1 Jan 2023 ನನಗೆ ನನ್ನ pregnancy ಪಾಸಿಟಿವ್ ಬಂತು.
God. Yeah. Awesome.
ಟ್ಯೂಬ್ಸಲ್ಲಿ ಏನಾದ್ರು ಪುಟಾಣಿ ಬ್ಲಾಕೇಜ್ ಇದ್ರೆ ಅದು ಓಪನ್ ಆಗುತ್ತೆ, ಓಕೆನಾ? PCOD PCOS ಇರೋರು ಕೂಡ conceive ಆಗ್ಬೋದು. ಫೇಂಟ್ ಲೈನ್ ಹೊಂಟೋಗುತ್ತೆ ಅಂದರೆ ಅದು ಕೆಮಿಕಲ್ pregnancy. ಸ್ಮೋಕಿಗಂತೂ ತುಂಬ ಎಫೆಕ್ಟ್ ಮಾಡುತ್ತೆ pregnancy conceive ಗೆ. ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋ ಬಂದು conceive ಆಗಬೇಕು ಅಂತ ಯಾರಾದರೂ ಟ್ರೈ ಮಾಡ್ತಿರೋರಿಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ. ಏನಪ್ಪ ಅಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ pregnancy conceive ಆದಮೇಲೆ ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಮತ್ತು ನನ್ನ pregnancy ಪಾರ್ಟ್ 1 ಪಾರ್ಟ್ 2 ಅಂತ ಹೇಳಿ ವಿಡಿಯೋ ಮಾಡಾಕಿದ್ದೆ. ನಾನು 2 ವಿಡಿಯೋ ಮಾಡಾಕಿದ್ದೆ. ಅದಕ್ಕೆ ತುಂಬ ಕ್ವಶನ್ಸ್ಗಳು ಬಂದಿದ್ವು, ಏನೇನೋ ಡೌಟ್ಸ್ಗಳ್ದೆಲ್ಲ. ಸೊ ಆ ಕ್ವಶನ್ಸ್ಗಳಿಗೆ ಆನ್ಸರ್ ಕೊಡೋಣ ಅಂತ ಹೇಳಿ ಇವತ್ತಿನ ವಿಡಿಯೋನ ಮಾಡ್ತಿದ್ದೀನಿ. ಏನಾದರೂ ನೀವು ಆ ವಿಡಿಯೋನ ನೋಡಿಲ್ಲ, ಪಾರ್ಟ್ 1 ಪಾರ್ಟ್ 2 ವಿಡಿಯೋನ ನೋಡಿಲ್ಲ pregnancy ವಿಡಿಯೋನ ಅಂತ ಅಂದರೆ ಹೋಗ್ಬಿಟ್ಟು ನೋಡ್ಕೊಬನ್ನಿ. ಅಲ್ಲಿಂದಲೂ ನಿಮಗೆ ಎಷ್ಟೊಂದು ಇನ್ಫಾರ್ಮೇಷನ್ ಸಿಗುತ್ತೆ. ಏನಪ್ಪ ಅಂದರೆ ಆ ವಿಡಿಯೋಗೆ ತುಂಬ ಕ್ವಶನ್ಸ್ ಇದ್ವಲ್ಲ, ಸೊ ಅದಕ್ಕೆಲ್ಲ ನಾನು ಆಲ್ರೆಡಿ ರಿಪ್ಲೈ ಮಾಡಿದ್ದೀನಿ ಕೆಲವೊಂದು ಕ್ವಶನ್ಸ್ಗೆ. ಸೊ ನಾನು ಈ ವಿಡಿಯೋ ಮುಖಾಂತರ ಹೇಳೋದ್ರಿಂದ ಇನ್ನೂ ಬೇರೆಯವ್ರಿಗೆ ಗೊತ್ತಿಲ್ಲದವ್ರಿಗೆಲ್ಲ ಯೂಸ್ಫುಲ್ ಆಗುತ್ತೆ. ಸೊ ಒಂದೇ ವಿಡಿಯೋದಲ್ಲಿ ಎಲ್ಲ ಕ್ವಶನ್ಸ್ಗಳಿಗೂ ಆನ್ಸರ್ ಸಿಗ್ಬೋದು ಅಂತ ಹೇಳಿ ನಾನು ಇವತ್ತಿನ ವಿಡಿಯೋನ ಮಾಡ್ತಿದ್ದೀನಿ. ಸೊ ನಾನು ಒಂದು ಬುಕ್ಕಿಗೆ ಬರ್ಕೊಂಡು ಮಾಡಿಕೊಂಡಿದ್ದೀನಿ ಏನೇನು ಕ್ವಶನ್ಸ್ ಇದ್ದಾವೆ, ನಾನು ಏನೇನು ಆನ್ಸರ್ ಮಾಡಬೇಕು ಅಂತ ಹೇಳಿ. ಮೊದಲಿಗೆ ನಾನು ನನ್ನ pregnancy conceive ಆದಮೇಲೆ ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅದನ್ನು ಸ್ವಲ್ಪ ಶೇರ್ ಮಾಡ್ಕೊತೀನಿ. ನಂತರ ಕೆಲವೊಬ್ರು ನನ್ನ ಕೇಳಿದ್ರು ಯಾವ ಟ್ಯಾಬ್ಲೆಟ್ ತೊಗೊತಿದ್ರಿ, ಯಾವ ಮಂತ್ರ ಕೇಳ್ತಿದ್ರಿ, ಮಂತ್ರ ಯಾವಾಗ ಕೇಳಬೇಕು, ಇದನ್ನೆಲ್ಲ ಕೇಳ್ತಿದ್ರು. ಆಮೇಲೆ PCOD PCOS ಇದ್ರೆ ನಮಗೆ pregnancy ಕನ್ಫರ್ಮ್ ಆಗಲ್ವಾ, ಮತ್ತು ಕೆಮಿಕಲ್ pregnancy ಅಂದರೆ ಏನು, ಈ ಥರ ಎಲ್ಲ ತುಂಬ ಕ್ವಶನ್ಸ್ಗಳು ಬಂದಿದ್ದಾವೆ. ಅವನ್ನೆಲ್ಲ ನಾನು ನೋಟ್ ಡೌನ್ ಮಾಡ್ಕೊಂಡು ಮಡಿಕೊಂಡಿದ್ದೀನಿ, ಅಂದರೆ ನಾನು ಮರ್ತೋಗ್ಬಾರ್ದು ಅಂತ ಹೇಳಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತು ಯಾರಿಗಾದ್ರು ಯೂಸ್ಫುಲ್ ಆಗೋದಿದ್ರೆ ಅವ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನಾನು ನನ್ನ pregnancy conceive ಆದಮೇಲೆ ಫಸ್ಟ್ ಫ್ಯೂ ಡೇಸಲ್ಲಿ ಆದಂಥ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊತೀನಿ. ಯಾಕಂದರೆ ಅದರಿಂದನೂ ಕೆಲವೊಂದಷ್ಟು ಪ್ರೆಗ್ನೆಂಟ್ ಲೇಡೀಸ್ಗೆ conceive ಆಗಬೇಕು ಅಂತ ಅಂದ್ಕೊಂಡಿರೋರಿಗೆ ಯೂಸ್ ಆಗ್ಬೋದು ಅಂತ ಹೇಳಿ. ಸೊ ನಾನು pregnancy conceive ಸ್ಟೋರಿನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೇನಾದರೂ ಅದ್ರ ಬಗ್ಗೆ ಅದನ್ನು ಯಾವ ವೀಡಿಯೋಸ್ನ ನೋಡಿಲ್ಲ ಅಂದರೆ ಅದನ್ನು ನೀವು ಹೋಗ್ಬಿಟ್ಟು ನೋಡ್ಕೊಂಡು ಬರ್ಬೋದು. ಸೊ ನಾನು pregnancy conceive ಆಯಿತು 3 ಮಂತ್ಸಲ್ಲಿ ಅಂತ ಹೇಳಿದೆ. ಸೊ ನನ್ನ pregnancy conceive ಆಯಿತು ಅಂತ ನನಗೆ ಯಾವತ್ತು ಗೊತ್ತಾಯಿತು ಅಂತ ಅಂದರೆ ನಾನು ಪಾಸಿಟಿವ್ ಬಂತು ಇದು pregnancy ಅಂತ ನಂಗೆ ಗೊತ್ತಾಗಿದ್ದು 1 Jan 2023 ನನಗೆ ನನ್ನ pregnancy ಪಾಸಿಟಿವ್ ಬಂತು. ಅವತ್ತು ಗೊತ್ತಾಯಿತು ಕನ್ಫರ್ಮ್ pregnancy ಕನ್ಫರ್ಮ್ ಆಯಿತು ಅಂತ ಹೇಳಿ. ಯಾಕಂತ ಅಂದರೆ 1 ಜಾನ್ಗಿಂತ ನಾನು ಮುಂಚೆ ಆಲ್ರೆಡಿ ಒಂದು 5 ಡೇಸ್ ಮುಂಚೆಯಿಂದನೇ, 5 ಡೇಸ್ ಅಲ್ಲ 1 ವೀಕ್ ಮುಂಚೆಯಿಂದನೇ ನಾನು ಟೆಸ್ಟ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ 35 ಡೇಸ್ ನನ್ನ ಸೈಕಲ್ ಇದ್ದಿದ್ದು, 35 ಡೇಸ್ ಆದಮೇಲೆ ನಾನು ಟೆಸ್ಟ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ pregnancy ಟೆಸ್ಟ್ನ. ಸೊ ಫಸ್ಟ್ನೇ ದಿನ ಟೆಸ್ಟ್ ಮಾಡಿದೆ, 35 ಡೇಸ್ ಆದಮೇಲೆ ಫಸ್ಟ್ನೇ ದಿನ ಟೆಸ್ಟ್ ಮಾಡಿದೆ. ಆವತ್ತು ನನಗೆ ಫೇಂಟ್ ಲೈನ್ ಬಂತು. ಸೊ ಒಂದು ನಿಮಿಷ ನನ್ನ ಹತ್ರ ಅದು pregnancy ಚೆಕ್ ಮಾಡಿದ್ನಲ್ಲ, ಅದೆಲ್ಲ ಕಿಟ್ಗಳಿದ್ದಾವೆ, ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಿಮ್ಗಾದರೆ ಒಂದು ಐಡಿಯಾ ಬರ್ಬೋದು ಅಂತ ಹೇಳಿ. ಸೊ ಈ ಮೂರು ನನ್ನ pregnancy ಟೆಸ್ಟ್ ಮಾಡಿದಂಥ ಕಿಟ್ಗಳು, ಈ ಮೂರನ್ನೂ ಮಡಿಕೊಂಡಿದ್ದೀನಿ. ಅಂದರೆ ಇದು ಪಾಸಿಟಿವ್ ಬಂತಲ್ಲ ಆ ಕಿಟ್ಗಳು, ನಮ್ಮ ಪಾಪುದು ಕಿಟ್ ಇದು, ನಮ್ಮ ಪಾಪು ಕನ್ಫರ್ಮ್ ಆಗಿದ್ದ ಕಿಟ್ ಇದು. ಏನಪ್ಪ ಅಂತಂದರೆ ನಾನು ಇದಕ್ಕಿಂತ ಮುಂಚೆ ತುಂಬ ಕಿಟ್ಗಳನ್ನ ಅಂದರೆ ವೇಸ್ಟ್ ಮಾಡಿಬಿಟ್ಟಿದ್ದೀನಿ ನಿಮಗೆ ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ. ಬಟ್ ಅವನ್ನೆಲ್ಲ ಅಂದರೆ ಮಡಿಕೊಂಡಿದ್ದೆ, ಆಮೇಲೆ ಎಸ್ಬಿಟ್ಟೆ. ಅಂದರೆ ಅದೆಲ್ಲ ಬೇಡ ಮಡಿಕೊಳ್ಳೋದು ಅಂತ ಹೇಳಿ ಎಸ್ಬಿಟ್ಟು ಯಾವುದೋ ನಮ್ಮ ಪಾಪುದು ಯಾವತ್ತು ಕನ್ಫರ್ಮ್ ಆಯಿತು ಅದನ್ನು ಮಾತ್ರ ಮಡಿಕೊಂಡಿದ್ದೀನಿ. ಸೊ ಇದು ನಮ್ಮ ಪಾಪಕ್ಕೆ ಟೆಸ್ಟ್ ಮಾಡಿದ್ದು ನಾನು pregnancy ಟೆಸ್ಟ್ಗಳು. ಸೊ ಫಸ್ಟ್ ಏನಪ್ಪ ಅಂದರೆ ನಾನು 35 ಡೇಸ್ ಆದಮೇಲೆ ಟೆಸ್ಟ್ ಮಾಡಿದೆ. ಅವತ್ತಿನ ದಿನ ನೆಕ್ಸ್ಟ್ ಡೇನೇ ನಾನು ಟೆಸ್ಟ್ ಮಾಡಿದೆ, ಓಕೆನಾ. ಸೊ ಅವಾಗ ನನಗೆ ಒಂಚೂರು ಫೈಂಟ್ ಲೈನ್ ಬಂತು. ಏನಪ್ಪ ಅಂದರೆ ನನ್ನ ಕೇಸಲ್ಲಿ ಯಾವಾಗಲೂ ಫೈಂಟ್ ಲೈನ್ ಬರೋದು ಹೋಗೋದು ಹಿಂಗೆ ಆಗ್ತಿತ್ತು. ಸೊ ಇದು ಕೂಡ ಕೆಮಿಕಲ್ ಪ್ರೆಗ್ನೆನ್ಸಿನೇನೋ ಅಂತ ಅನ್ಕೊಂಡು ನನಗೆ ಅವಾಗ ಅಷ್ಟು ಎಕ್ಸೈಟ್ಮೆಂಟ್ ಆಗಲಿಲ್ಲ. ಸೊ ಫೇಂಟ್ ಲೈನ್ ಹಿಂಗೆ ಇದೆ ಅಂತ ಹೇಳಿ ನೀವು ನೋಡ್ಬೋದು, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಕಾಣಿಸ್ಲಿಲ್ಲ ಅಂದರೆ ನಾನು ಸೈಡಲ್ಲಿ ಫೋಟೋ ಹಾಕ್ತೀನಿ. ಸೊ ಹಿಂಗೆ ಇಷ್ಟು ಫೇಂಟ್ ಆಗಿತ್ತು ಫಸ್ಟ್ ಸಲ ನಾನು ಟೆಸ್ಟ್ ಮಾಡಿದಾಗ. ಸೊ ನಂಗೆ ಡಿಸಪಾಯಿಂಟ್ ಆಯಿತು. ಆ್ಯಸ್ ಯೂಶುವಲ್ ಯಾವಾಗಲೂ ಫೇಂಟ್ ಲೈನೇ ಬರುತ್ತೆ, ಇದು ಕೆಮಿಕಲ್ ಪ್ರೆಗ್ನೆನ್ಸಿನೇ ಇರ್ಬೋದೇನೋ ಅಂದ್ಬಿಟ್ಟು ಸುಮ್ಮನಾದೆ. ಆಮೇಲೆ 1 ಡೇ ಆಯಿತು, 2 ಡೇ ಆಯಿತು. ಸೊ ಇನ್ನೆರಡು ದಿನ ಬಿಟ್ಟು ನಾನು ಟೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ಏನಪ್ಪ ಅಂತಂದರೆ ಒಂದಿನ ಬಿಟ್ಟು ನಾನು ಮತ್ತೆ ಚೆಕ್ ಮಾಡಿದರೆ ಪ್ರತಿ ಸಲ ಆ ಫೇಂಟ್ ಲೈನ್ ಎಲ್ಲ ಹೊಂಟೋಗೋದು. ಸೊ 2 ದಿನ ಆದ್ರೂ ನನಗೆ ಪೀರಿಯಡ್ಸ್ ಬಂದಿಲ್ಲ ಅಂತ ಅಂದರೆ ಅದು ಕನ್ಫರ್ಮ್ ಅಂತಲೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಸೊ 2 ದಿನ ಆಯಿತು, 2 ದಿನ ಆದಮೇಲೆ ನಾನು ಮತ್ತೆ ಚೆಕ್ ಮಾಡಿದೆ. ಸೊ ಅವಾಗ ಏನಾಯಿತು ಅಂತಂದರೆ ಆ ಫೇಂಟ್ ಲೈನು ಇನ್ನೂ ಸ್ವಲ್ಪ ಡಾರ್ಕ್ ಆಯಿತು. ಸೊ ನಿಮ್ಗೆ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಸೊ ಆ ಫೇಂಟ್ ಲೈನು ಇನ್ನೂ ಸ್ವಲ್ಪ ಡಾರ್ಕ್ ಆಯಿತು. ಅವಾಗ ನನಗೆ ಫುಲ್ ಖುಷಿ, ಯಾಕಂತಂದರೆ ನನಗೆ ಈ ರೀತಿ ಫೇಂಟ್ ಲೈನ್ ಬರೋದು, ಬಟ್ ಅದು ಡಾರ್ಕ್ ಆಗಿದ್ದು ಯಾವತ್ತೂ ಇಲ್ಲ, ಅದು ಡಾರ್ಕ್ ಹಂಗೆ ಫೇಂಟ್ ಲೈನ್ ಹೊಂಟೋಗ್ಬಿಡೋದು, ಪ್ರತಿ ಸಲ ಹಿಂಗೆ ಆಗ್ತಿತ್ತು. ಸೊ ಇವಾಗ ಸ್ವಲ್ಪ ಖುಷಿ ಆಯಿತು. ಅಂದರೆ 28 ಡಿಸೆಂಬರ್ಗೆಲ್ಲ ನಾನು ಚೆಕ್ ಮಾಡಿದೆ ಅಂತ ಅನಿಸುತ್ತೆ. ಆಮೇಲೆ ಅಯ್ಯೋ, ಆಮೇಲೆ ಅದು ಖುಷಿ ಆಯಿತು. ಬಟ್ ಏನಪ್ಪ ಅಂದರೆ ನಾನು ಆಲ್ರೆಡಿ ತುಂಬ ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿದ್ನಲ್ಲ, ಸೊ ಅದು ನೆಗೆಟಿವ್ ಥಾಟ್ ಮೈಂಡಲ್ಲಿ, ಇಲ್ಲ ಫೇಂಟ್ ಲೈನೇ ಬರ್ತಿದೆ, ಡಾರ್ಕ್ ಅಂದರೆ ಜಾಸ್ತಿ ಡಾರ್ಕಾಗಿ ಬಂದಿಲ್ಲ, ಜಾಸ್ತಿ ಡಾರ್ಕಾಗಿ ಬರಬೇಕು, ಡಾಕ್ಟರ್ ಫೇಂಟ್ ಲೈನ್ ಕನ್ಸಿಡರ್ ಮಾಡಲ್ಲ ಅಂತಲೇ ಹೇಳ್ತಾರೆ ಅಂತ ಒಂದು ಸ್ವಲ್ಪ ಅಪ್ಸೆಟ್ ಆಗಿ ಕೂಡ ಇದ್ದೆ. ಅಂದರೆ ಅಷ್ಟೊಂದೇನು ಎಕ್ಸೈಟ್ ಆಗಿರಲಿಲ್ಲ. ಆಮೇಲೆ ನಾನು ಅಂದ್ಕೊಂಡೆ ಫಸ್ಟ್ ಜಾನಿಗೆ ಟೆಸ್ಟ್ ಮಾಡೋಣ, ಅಂದರೆ ನ್ಯೂ ಇಯರ್ ಅಲ್ವಾ, ಏನಾದರೂ ನೀವು ಹೊಸ ಸುದ್ದಿ ಸಿಗ್ಬೋದೇನೋ, ಫಸ್ಟ್ ಜಾನ್ಗೆ ಟೆಸ್ಟ್ ಮಾಡೋಣ. ಸೊ ಅಲ್ಲಿವರೆಗೂ ಟೆಸ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಸೊ 28 ಆದಮೇಲೆ ನಾನು ಫಸ್ಟ್ ಜಾನ್ಗೆ ಬೆಳಿಗ್ಗೆನೇ ಎದ್ದು ಟೆಸ್ಟ್ ಮಾಡಿದೆ. ಸೊ ಇಷ್ಟು ಇಷ್ಟು ಪಾಸಿಟಿವ್ ಆಗಿ ಬಂತು, ನಿಮ್ಗೆ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಸ್ವಲ್ಪ ಎರಡೂ ಡಾರ್ಕ್ ಆಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಇಷ್ಟು ಡಾರ್ಕ್ ಆಗಿ ಲೈನ್ ನೋಡಿದ್ದು pregnancy ಕಿಟ್ಟಲ್ಲಿ. ನಾನು ಯಾವತ್ತೂ ಇಷ್ಟು ಡಾರ್ಕ್ ಆಗಿ ನೋಡಿರಲಿಲ್ಲ, ಯಾವಾಗಲೂ ಫೇಂಟ್ ಲೈನೇ ನೋಡ್ತಿದ್ದೆ ನಾನು. ಸೊ ಅವಾಗ ಫುಲ್ ಖುಷಿ ಆಯಿತು. ಬೆಳಿಗ್ಗೆನೇ ಎದ್ದು ಬೇಗ, ಪ್ರತಿ ಸಲ pregnancy ಟೆಸ್ಟ್ ಮಾಡುವಾಗಲೂ ಬೆಳಿಗ್ಗೆನೇ ಇನ್ನೂ ಒಂದು 4 ಗಂಟೆ 5 ಗಂಟೆ ಇವಾಗಲೇ ನಾನು ಬೇಗ ಎದ್ದು ಚೆಕ್ ಮಾಡ್ತಿದ್ದು ಪ್ರತಿ ಸಲ. ಸೊ ಹಂಗೆ ಚೆಕ್ ಮಾಡಿದೆ, ತುಂಬ ಡಾರ್ಕಾಗಿ ಬಂತು. ಆಗ ತುಂಬ ಖುಷಿ ಆಯಿತು ನನಗೆ. ಆಮೇಲೆ ನನ್ನ ಹಸ್ಬೆಂಡ್ಗೆ ನಾನು ಹೇಳಿರ್ಲಿಲ್ಲ, ಅವರೆಲ್ಲ ಹೊರಗಡೆ ಹೋಗಿದ್ರು. ಆಮೇಲೆ ಬಂದಮೇಲೆ ಬೇರೆ ಯಾವುದೋ ಲೈಟಾಗಿ ಬಂದಿತ್ತಲ್ಲ ಲೈನ್, ಅದನ್ನ ಇಟ್ಬಿಟ್ಟಿದ್ದೆ. ಇಲ್ಲ ಲೈಟಾಗಿ ಬಂತು ಅಂತ ಹೇಳಿದೆ ಅವ್ರಿಗೆ. ಅವ್ರು ಹೌದಾ ಅಂತ ಸುಮ್ಮನೆ ಆದರು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇದನ್ನ ತೋರಿಸ್ದೆ ಡಾರ್ಕಾಗಿ ಬಂದಿರೋದನ್ನ. ಹೌದಾ, ನಿಜವಾಗ್ಲೂ ಡಾರ್ಕಾಗಿ ಬಂದಿದ್ಯಾ, ಲಿಪ್ಸ್ಟಿಕಲ್ಲಿ ಏನಾದರೂ ಬರ್ದಿದ್ಯಾ, ನಿಜ ಹೇಳು ಅಂತ ಹೇಳಿ ಅವರು ಕೂಡ ತುಂಬ ಎಕ್ಸೈಟ್ ಆದರು. ಚೆನ್ನಾಗಿತ್ತು ಅಂತ. ಅದೊಂದು ಮೆಮೊರಿ ತುಂಬ ಚೆನ್ನಾಗಿತ್ತು. ನನ್ಗೆ ಇವಾಗ ಅನ್ಸುತ್ತೆ, ನಾನು ಅವಾಗಲೇ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕು, ನನಗೆ ಅವಾಗೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಸಿತ್ತಲ್ಲ, ಸೊ ಅವಾಗಲೇ ಸ್ಟಾರ್ಟ್ ಮಾಡಬೇಕಿತ್ತು, ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಮಡಿಕೋಬೇಕಿತ್ತು, ಒಂದೊಳ್ಳೆ ಮೆಮೊರಿ ಆಗೋದು ಅಂತ ಹೇಳಿ ಇವಾಗ ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ, ಪರವಾಗಿಲ್ಲ, ಓಕೆ. ಅಂದರೆ ಎಲ್ಲ ನಾವು ಅನ್ಕೊಂಡಂಗೆ ಆಗಲ್ಲ ಅಲ್ವಾ. ಸೊ ಇದಿಷ್ಟು ನನ್ನ pregnancy ಕಿಟ್ಗಳು. ಫೇಂಟ್ ಆಗಿತ್ತು, ಆಮೇಲೆ ಡಾರ್ಕ್ ಆಯಿತು, ಡಾರ್ಕ್ ಆಯಿತು. ಸೊ ಇದಿಷ್ಟು ನನ್ನ pregnancy ಜರ್ನಿ ಅಂತಲೇ ಹೇಳ್ಬೋದು. ಸೊ ಇಷ್ಟು ಡಾರ್ಕ್ ಆಗಿತ್ತು, ಓಕೆನಾ. ನಂದು ಅವಾಗ ಆಲ್ರೆಡಿ 6 ವೀಕ್ ಆಗಿತ್ತು ನನಗೆ ಅಷ್ಟೊತ್ತಿಗೆ, ಜಾನ್ ಫಸ್ಟ್ ಹೊತ್ತಿಗೆ 6 ವೀಕ್ ಆಗಿತ್ತು. ಸೊ 6 ವೀಕಲ್ಲಿ ನನಗೆ ಡಾರ್ಕ್ ಲೈನ್ ಬಂದಿದ್ದು ಅಷ್ಟು, ಅದಕ್ಕಿಂತ ಮುಂಚೆ ಡಾರ್ಕ್ ಲೈನ್ ಬಂದಿರಲಿಲ್ಲ. ಸೊ ನಾವು ಅಂದ್ಕೊಂಡ್ವಿ ಹೊಸ ವರ್ಷ ಒಳ್ಳೆ ಸುದ್ದಿ ಸಿಕ್ತು ಅಂತ ಹೇಳಿ ನಮ್ಮ ಮನೇಲೆಲ್ಲ ಖುಷಿಪಟ್ಟರು. ಅದಾದಮೇಲೆ ನಾವು ಡಾಕ್ಟರ್ ಹತ್ರ ಹೋಗ್ಬಿಡೋಣ, ಹೊಸ ಟೆಸ್ಟ್ ಮಾಡಿಸ್ಕೊಂಡು, ಏನು ಬ್ಲಡ್ ಚೆಕಪ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಮಾಡಿಸ್ಕೊಂಡ್ಬರೋಣ. ಆಮೇಲೆ ನನಗೆ ಮುಂಚೆ ಎಲ್ಲ ತುಂಬ ರೀತಿ ಫೇಂಟ್ ಲೈನ್ ಬಂದು ಹೋಗಿತ್ತಲ್ಲ, ಅದಕ್ಕೋಸ್ಕರ ಅಂದ್ಕೊಂಡ್ವಿ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ತೋರಿಸ್ಬಿಡೋಣ, ಏನಾದರೂ ಆ ರೀತಿ ಆಗ್ಬಿಟ್ರೆ ಏನಾದ್ರು ಮೆಡಿಸಿನ್ಸ್ ಕೊಡ್ತಾರೆ, ಏನಾದರೂ ತೊಂದರೆ ಇದ್ದರೆ ಮೆಡಿಸಿನ್ಸ್ ಕೊಡ್ತಾರೆ ಅಂತ ಹೇಳಿ ನಾವು ಹೋದ್ವಿ ಹಾಸ್ಪಿಟಲ್ಗೆ. ಸೊ ಡಾಕ್ಟರು ಎಲ್ಲ ಬ್ಲಡ್ ಟೆಸ್ಟ್ ಮಾಡಿಸಿದ್ರು. ಸೊ ಬ್ಲಡ್ ಟೆಸ್ಟ್ ಎಲ್ಲನೂ ನನಗೆ ಪಾಸಿಟಿವ್ ಬಂತು. ನಮ್ಗಂತೂ ಅವತ್ತು ಫುಲ್ ಖುಷಿ. ಆಮೇಲೆ 2ನೇ ತಾರೀಕಲ್ಲ, 3ನೇ ತಾರೀಕಿಗೆ ನನಗೆ, ಅಂದರೆ 1 ಜಾನ್ ಆಯಿತು. 1 ಜಾನ್ ಎಲ್ಲ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ ನ್ಯೂ ಇಯರ್ನ. ಆಮೇಲೆ 2 ಜಾನು 3 ಜಾನ್ಗೆ ನಾನು ಸೋನೋಗ್ರಫಿಗೆ ಬರ್ಕೊಟ್ರು ನನಗೆ. ಸೊ ನಂಗೆ 6th ವೀಕಲ್ಲಿ ಅಂದರೆ ಬೇಬಿ ಸ್ಯಾಕ್ ಎಲ್ಲ ಆಗಿರುತ್ತೆ, ಚೆನ್ನಾಗಿ ಎಂಬ್ರಿಯೋ ಎಲ್ಲ ಫಾರ್ಮ್ ಆಗಿರುತ್ತೆ, ಹಾರ್ಟ್ ಬೀಟ್ ಕೂಡ ಬಂದಿರುತ್ತೆ. ಸೊ ಅದಕ್ಕೋಸ್ಕರ ಹಾರ್ಟ್ ಬೀಟು ಕೆಲವೊಬ್ರಿಗೆ ಬರುತ್ತೆ, ಕೆಲವೊಬ್ರಿಗೆ ಬರಲ್ಲ. ಸೊ ಅದಕ್ಕೋಸ್ಕರ ನನಗೆ ಹಾರ್ಟ್ ಬೀಟ್ ಚೆಕ್ ಮಾಡೋಣ, ಡೆವಲಪ್ಮೆಂಟ್ ಹೆಂಗಿದೆ ಅಂತ ನೋಡೋಣ ಅಂತ ಹೇಳಿ ನನಗೆ ಸೋನೋಗ್ರಫಿಗೆ ಬರ್ಕೊಟ್ರು. ಸೊ ಡಾಕ್ಟರ್ ನನಗೆ ಸೋನೋಗ್ರಫಿಗೆ ಬೇರೆ ಒಂದು ಕಡೆ ಬರ್ಕೊಟ್ಟಿದ್ರು. ಅಂದರೆ ನಾನು ರೆಗ್ಯುಲರ್ ಆಗಿ ಅಂದರೆ ಫಾಲಿಕ್ಯುಲರ್ ಸ್ಟಡಿ ಎಲ್ಲ ಮಾಡಿಸಿದ್ದು ಬೇರೆ ಒಂದು ಸೋನೋಗ್ರಫಿ ಸೆಂಟರಲ್ಲಿ, ಬಟ್ ಇವರು ನನಗೆ ಬೇರೆ ಕಡೆ ಬರ್ಕೊಟ್ಟಿದ್ರು. ನನಗೆ ಹೋಗಕ್ಕೆ ಇಷ್ಟ ಇರಲಿಲ್ಲ ಅಲ್ಲಿ, ಅಂದರೆ ನನಗಿಲ್ಲ ಅಡ್ಜಸ್ಟ್ ಆಗಿಬಿಟ್ಟಿತ್ತು. ಇಲ್ಲಿ ಫಾಲಿಕ್ಯುಲರ್ ಸ್ಟಡಿ ಮಾಡಿದ್ದಲ್ಲ, ಅಲ್ಲೆಲ್ಲ ತುಂಬ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡೋರು ಆ ಡಾಕ್ಟರು, ಅದಕ್ಕೋಸ್ಕರ ಅಲ್ಲಿ ಅಡ್ಜಸ್ಟ್ ಆಗಿತ್ತು. ಬಟ್ ಏನು ಮಾಡೋಕ್ಕಲ್ಲ, ಡಾಕ್ಟರ್ ಬರ್ಕೊಟ್ಟಿದ್ರಲ್ಲ ಅಂತ ಹೇಳಿ ಅಲ್ಲಿಗೆ ಹೋದೆ. 3 ಜಾನ್ಗೆ ಹೋದ್ವಿ ನಾವು, ನನ್ನ ಹಸ್ಬೆಂಡ್ ಮತ್ತು ನಾನು ಇಬ್ಬರು ಹೋದ್ವಿ. ಬೆಳಿಗ್ಗೆನೆ ಹೋಗ್ಬಿಟ್ಟು ಅಂದರೆ ಸೋನೋಗ್ರಫಿ ಎಲ್ಲ ಮಾಡಿದರು. ಆವಾಗ ಏನಾಯಿತು ಅಂದರೆ ನನ್ನ ಹಸ್ಬೆಂಡ್ನ ಆವಾಗ ಸೋನೋಗ್ರಫಿ ಮಾಡೋದಕ್ಕೂ ಒಳಗಡೆ ಅವರು ಕರೀಲಿಲ್ಲ, ನಾನೊಬ್ಬಳೇ ಮಾತ್ರ ಹೋಗಿದ್ದು ಸೋನೋಗ್ರಫಿ ಮಾಡಿಸ್ಕೊಳ್ಳೋದಕ್ಕೆ. ಸೊ ಆಗ ನನಗೆ ಬರೀ ಗೆಸ್ಟೇಷನಲ್ ಸ್ಯಾಕ್ ಆಗಿತ್ತಷ್ಟೇ, ಎಂಬ್ರಿಯೋ ಫಾರ್ಮ್ ಆಗಿರಲಿಲ್ಲ. ಅಂದರೆ pregnancy ಕನ್ಫರ್ಮ್ ಆದಮೇಲೆ 6 ವೀಕಿಗೆ ಗೆಸ್ಟೇಷನಲ್ ಸ್ಯಾಕ್ ಆಗುತ್ತೆ, ಸ್ಯಾಕ್ ಒಳಗಡೆ ಎಂಬ್ರಿಯೋ ಫಾರ್ಮ್ ಆಗಿರಬೇಕು. ಸೊ ಎಂಬ್ರಿಯೋ ಫಾರ್ಮ್ ಆಗಿದ್ರೆ ಹಾರ್ಟ್ ಬೀಟ್ ಕೂಡ ಬಂದಿರುತ್ತೆ. ಸೊ ಇದು 6 ವೀಕ್ಗೆ ಡೆವಲಪ್ಮೆಂಟ್ ಆಗಬೇಕಾಗಿತ್ತು. ನನಗೆ ಬರೀ ಸ್ಯಾಕ್ ಮಾತ್ರ ಆಗಿತ್ತು, ಒಳಗಡೆ ಎಂಬ್ರಿಯೋ ಫಾರ್ಮ್ ಆಗಿರಲಿಲ್ಲ.
ಸೊ ನೋಡೋಣ ಅಂತ ಹೇಳಿ ಇನ್ನೊಂದು 2 ವೀಕ್ಸ್ ಬಿಟ್ಟು ಬನ್ನಿ, ಅಂದರೆ ನಿಮ್ಮದು ಲೇಟ್ ಕನ್ಸಪ್ಷನ್ ಇರ್ಬೋದು. ಲೇಟ್ ಕನ್ಸಪ್ಷನ್ನು ಅಂದರೆ ನಂದು ಕೇಳಿದ್ರು ಪೀರಿಯಡ್ ಸೈಕಲ್ ಹೆಂಗಿತ್ತು ಅಂತ ಹೇಳಿ. ನಾನು ಹೇಳಿದೆ, ಅಂದರೆ ಮಧ್ಯದಲ್ಲೆಲ್ಲ ಫುಲ್ ಡಿಸ್ಟರ್ಬ್ ಆಗಿತ್ತು, ಇವಾಗ 35 ಡೇಸ್ ಅಂತ ಹೇಳಿ ಹೇಳ್ದೆ ಅವ್ರಿಗೆ. ಓಕೆ, ನಾವು ಇದು ಲೇಟ್ ಕನ್ಸಪ್ಷನ್ ಇರ್ಬೋದು, ಸೊ 2 ವೀಕ್ಸ್ ಆದಮೇಲೆ ಚೆಕ್ ಮಾಡೋಣ, ಸೊ ಲೇಟ್ ಕನ್ಸಪ್ಷನ್ ಆಗಿದ್ರೆ 2 ವೀಕ್ಸ್ ಆದಮೇಲೆ ಎಂಬ್ರಿಯೋ ಫಾರ್ಮ್ ಆಗುತ್ತೆ ಅಂತ ಹೇಳಿದರು ನನಗೆ ಅವರು. ಓಕೆ ಅಂತ ಹೇಳಿ ನನಗೆ ಅವಾಗ ಫುಲ್ ಡಿಸಪಾಯಿಂಟ್, ನಮ್ಮ ಹಸ್ಬೆಂಡ್ಗೂ ನನಗೂ ಫುಲ್ ಡಿಸಪಾಯಿಂಟ್ ಆಗ್ಬಿಡ್ತು. ಬರೀ ಸ್ಯಾಕ್ ಆಗಿದೆ ಅಂತ ಹೇಳಿದರು, ಎಂಬ್ರಿಯೋ ಫಾರ್ಮ್ ಆಗಿಲ್ವಲ್ಲ ಅಂತ ಹೇಳಿ ಡಾಕ್ಟರ್ ಹತ್ರ ಹೋದ್ವಿ ನಾವು, ರಿಪೋರ್ಟ್ ಎಲ್ಲ ತೋರಿಸಿದ್ವಿ. ಅವರು ನಮಗೆ ಹೌದು ಅಂದರೆ ಎಂಬ್ರಿಯೋ ಫಾರ್ಮ್ ಆಗಿಲ್ಲ, ಏನೂ ತೊಂದರೆ ಇಲ್ಲ, ಕೆಲವೊಬ್ಬರಿಗೆ ಲೇಟಾಗಿ ಆಗುತ್ತೆ, ಅಂದರೆ ಲೇಟ್ ಕನ್ಸಪ್ಷನ್ ಇರುತ್ತೆ ಅವ್ರಿಗೆ ಲೇಟಾಗಿ ಆಗುತ್ತೆ, ಅಂದರೆ ಇಲ್ಲ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತಲ್ಲ ಅವರಿಗೆ ಈ ರೀತಿ ಆಗೋದು ತುಂಬ ಕಾಮನ್ ಅಂತೆ. ಸೊ ನಂದು ಇರ್ರೆಗ್ಯುಲರ್ ಆಗಿತ್ತು ಆ ಸ್ವಲ್ಪ ಟೈಮ್ನಲ್ಲಿ, ಅದಕ್ಕೋಸ್ಕರ ಹೌದಾ ಅಂತ ಅಂದ್ಕೊಂಡು ಆಮೇಲೆ ಸ್ವಲ್ಪ ಮೆಡಿಸಿನ್ಸ್ ಏನೋ ಕೊಟ್ಟರು ನನಗೆ, ಟ್ಯಾಬ್ಲೆಟ್ಸ್ ಏನೇನೋ, ಓಕೆ ಅಂತ ಅಂದ್ಕೊಂಡು ಬಂದ್ವಿ ಮನೆಗೆ. ಅದಾದಮೇಲೆ ನನಗೆ ಒಂಥರ ಏನೋ ಬೇಜಾರಾಗ್ಬಿಡ್ತು, ಇಲ್ಲ ಈ ಸಲನೂ ಹಂಗೆ ಆಗುತ್ತೆ ನನ್ನ ಜೊತೆ, ಅಂದರೆ ಅದೊಂಥರ ನೆಗೆಟಿವ್ ತುಂಬ್ಕೊಂಬಿಟ್ಟಿದೆ. ಈ ರೀತಿ pregnancy conceive ಆಗೋ ಟೈಮ್ನಲ್ಲಿ ನಾವು ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ಒಂಥರ ನಾವು ಫುಲ್ ಸ್ಟ್ರೆಸ್ ಔಟ್ ಆಗಿಬಿಟ್ಟಿರ್ತೀವಿ. ಏನೇ ಅಂದರೆ ನೆಗೆಟಿವ್ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿರ್ತೀವಿ. ನನಗೆ ಹಂಗೆ ಆಗಿತ್ತು ಆ ಟೈಮ್ನಲ್ಲಿ. ಆಮೇಲೆ ಸರಿ ಆಯಿತು, ಸ್ವಲ್ಪ ದಿನ ನೋಡೋಣ ಅಂತ ಹೇಳ್ಬಿಟ್ಟು ನಾನು 2 ವೀಕ್ಸ್ ಬರ್ಕೊಟ್ಟಿದ್ರಲ್ಲ, ಸೊ 2 ವೀಕ್ಸ್ ಏನು ನಾವು ವೇಟ್ ಮಾಡೋದಕ್ಕೆ ಹೋಗಲಿಲ್ಲ. ಆ್ಯಕ್ಚುಲಿ ಒಂದು 10 ಡೇಸ್ ಆದಮೇಲೆ ಹೋದ್ವಿ ಡಾಕ್ಟರ್ ಹತ್ರ. 10 ಡೇಸ್ ಆದಮೇಲೆ ಮತ್ತೆ ಸೋನೋಗ್ರಫಿಗೆ ಬರ್ಸ್ಕೊಂಡ್ವಿ. ನಾನು ಹೇಳಿದೆ, ಅಂದರೆ ನಾನು ಮುಂಚೆ ಎಲ್ಲಿ ಫಾಲಿಕ್ಯುಲರ್ ಸ್ಟಡಿ ಎಲ್ಲ ಮಾಡ್ತಿದ್ನಲ್ಲ ಸೋನೋಗ್ರಫಿ, ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಡಾಕ್ಟರ್ಗೆ ಹೇಳಿದೆ. ಸರಿ ಅಂತ ಹೇಳಿದ್ರು ಡಾಕ್ಟರು. ಅಂದರೆ ನನಗೆ ಅಲ್ಲಿಗೆ ಹೋಗ್ಲಿಲ್ವಲ್ಲ, ಬೇರೆ ಕಡೆ ಹೋದ್ನಲ್ಲ, ಅದಕ್ಕೆ ಈ ಥರ ಆಯ್ತೇನೋ ಅನ್ನೋದು ಒಂಥರ ಮನಸ್ಸಲ್ಲಿ ಕೊರಿತಿತ್ತು. ಅದಕ್ಕೋಸ್ಕರ ಬೇಡ ಇಲ್ಲೇ ಹೋಗೋಣ, ಇಲ್ಲೆಲ್ಲ ಡಾಕ್ಟರ್ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ನಾನು ಫಾಲಿಕ್ಯುಲರ್ ಸ್ಟಡಿಯಲ್ಲಿ ಮಾಡಿಸ್ತಿದ್ದೆ, ಅಲ್ಲಿಗೆ ಹೋದ್ವಿ. ಸೊ ಅಲ್ಲಿಗೆ ಹೋದ್ಮೇಲೆ 10 ಡೇಸ್ ಆದಮೇಲೆ ಹೋದ್ವಿ. 2 ವೀಕ್ಸ್ ಆದಮೇಲೆ ಬರೋಕೆ ಹೇಳಿದ್ರು, ಅಂದರೆ 15 ಡೇಸ್ ಆದಮೇಲೆ ಬರೋಕೆ ಹೇಳಿದ್ರು. ನಾನು 10 ಡೇಸ್ ಆದಮೇಲೆ ಹೋದ್ವಿ, ನನ್ನ ಹಸ್ಬೆಂಡ್ ಮತ್ತು ನಾನು. ಆಗ ಸೋನೋಗ್ರಫಿ ಮಾಡಿದರು. ಆವಾಗ ನನ್ನ ಹಸ್ಬೆಂಡ್ನು ಕೂಡ ಒಳಗಡೆ ಕರೆದಿದ್ರು ಸೋನೋಗ್ರಫಿ ಮಾಡಬೇಕಾದ್ರೆ. ಆವಾಗ ಎಂಬ್ರಿಯೋ ಫಾರ್ಮ್ ಆಗಿತ್ತು, ಸ್ಯಾಕ್ ಆಗಿತ್ತು, ಸ್ಯಾಕ್ ಒಳಗಡೆ ಎಂಬ್ರಿಯೋ ಫಾರ್ಮ್ ಆಗಿತ್ತು, ಹಾರ್ಟ್ ಬೀಟ್ ಬಂದಿತ್ತು. ಸೊ ಅದಂತೂ ನಮಗೆ ಫುಲ್ ಬೆಸ್ಟ್ ಮೆಮೊರಿ ಅಂತಲೇ ಹೇಳ್ಬೋದು. ಆ ಡಾಕ್ಟರ್ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು. ಸ್ಯಾಕ್ ಆಗಿದೆ, ಎಂಬ್ರಿಯೋ ಬಂದಿದೆ, ಮತ್ತು ಹಾರ್ಟ್ ಬೀಟ್ ಆಗಿದೆ. 8th ವೀಕ್ಗೆ, ಅಂದರೆ 8th ವೀಕ್ಗೆ 2 ತಿಂಗಳಿಗೆ ಎಷ್ಟು ಡೆವಲಪ್ಮೆಂಟ್ ಆಗಿರಬೇಕು ಅಷ್ಟು ಡೆವಲಪ್ಮೆಂಟ್ ಆಗಿದೆ. ಅಂದರೆ ನಿಮ್ಮದು ಲೇಟ್ ಕನ್ಸಪ್ಷನ್ ಕೂಡ ಹೌದು, 2 ವೀಕ್ಸ್ ಲೇಟ್ ಕನ್ಸಪ್ಷನು, ಏನು ತೊಂದರೆ ಆಗಲ್ಲ, ಹೆದರ್ಕೋಬೇಡಿ, ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ನಮಗೆ ತೋರಿಸಿದ್ರು ಬೇಬಿ ಹಾರ್ಟ್ ಬೀಟ್ ಎಲ್ಲನೂ. ಸೊ ಆ ವಿಡಿಯೋ ನನ್ನ ಹತ್ರ ಇವಾಗಲೂ ಕೂಡ ಇದೆ, ಹಾಕ್ತೀನಿ. ಅಂದರೆ ಬೇಬಿ ಹಾರ್ಟ್ ಬೀಟ್ದು ಕ್ಯಾಪ್ಚರ್ ಮಾಡ್ಕೊಂಡಿದ್ದು ನಾವು ಸೋನೋಗ್ರಫಿ ಮಾಡುವಾಗ, ಅದನ್ನು ಹಾಕ್ತೀನಿ, ನೋಡ್ಕೊಂಬನ್ನಿ.
God. Yeah. Awesome.
That's it.
So ನೋಡಿದ್ರಲ್ವಾ, ಇದು ನನ್ನ ಮಗನ ಹಾರ್ಟ್ ಬೀಟು. ಫಸ್ಟ್ ಟೈಮ್ ನಾವು ಕೇಳಿದ್ದು ಸೋನೋಗ್ರಫಿಯಲ್ಲಿ. ಅದೊಂಥರ ಬೆಸ್ಟ್ ಮೆಮೊರಿ ಅಂತಲೇ ಹೇಳ್ಬೋದು. ಆ ಡಾಕ್ಟರ್ ನಮಗೆ ಅದನ್ನ ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಬಿಟ್ಟರು. ಅದೊಂದು ನಮಗೆ ಎಲ್ಲ ಚೆನ್ನಾಗಿತ್ತು ನಮ್ಮದು, ಒಳ್ಳೆ ಅಂದರೆ ಒಳ್ಳೇದಾಗಿ ಅವರು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಟ್ಟಿದ್ದು. ಬೇರೆ ಕಡೆ ಹಂಗೆಲ್ಲ ಬಿಡಲ್ಲ. ಮತ್ತು ಹಸ್ಬೆಂಡ್ನು ಕೂಡ ಒಳಗಡೆ ಕರೀಲ್ಲ, ಕೆಲವೊಂದು ಕಡೆ ಕರೀತಾರೆ. ಇಲ್ಲಿ ಮಾತ್ರ ನನಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡೋರು. ಸರಿ ಅಂತ ಹೇಳಿ ನಾವು ಅವತ್ತು ಫುಲ್ ಖುಷಿ ಆದೋ. ಆಮೇಲೆ ಮನೆಗೆ ಬಂದು, ಸೊ ಆವಾಗ ನನಗೆ ಸಮಾಧಾನ ಆಯಿತು. ಅಂದರೆ ಹಾರ್ಟ್ ಬೀಟ್ ಎಲ್ಲ ಕೇಳಿದ್ಮೇಲೆ ನನಗೆ ಸಮಾಧಾನ ಆಯಿತು. ಆಮೇಲೆ ಸ್ಮೂತಾಗಿ ನನ್ನ pregnancy ಜರ್ನಿ ಕಂಟಿನ್ಯೂ ಆಯಿತು. ಸೊ ಇದಿಷ್ಟು ನನ್ನ pregnancy ಕನ್ಫರ್ಮ್ ಆದಮೇಲೆ ಫ್ಯೂ ಡೇಸ್ ಎಕ್ಸ್ಪೀರಿಯನ್ಸ್. ಸೊ ನಿಮಗೆ ನಾನು ಈ ಸ್ಟೋರಿ ಮುಖಾಂತರ ಒಂದೇನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಫೇಂಟ್ ಲೈನ್ ಬಂತು ಅಂತ ಹೇಳಿ ಡಿಸಪಾಯಿಂಟ್ ಆಗಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ, ಓಕೆನಾ? ಮತ್ತು ದೇವ್ರ ಮೇಲೆ ನಂಬಿಕೆ ಇಡಿ, ಜಾಸ್ತಿ ಸ್ಟ್ರೆಸ್ ಆಗಬೇಡಿ. ಆಮೇಲೆ ಏನಾದರೂ ನಿಮ್ಗೆ ಇನ್ನೂ ಸ್ಯಾಕ್ ಆಗಿದೆ ಅಥವಾ ಹಾರ್ಟ್ ಬೀಟ್ ಬಂದಿಲ್ಲ, ಬೇಬಿ ಹಾರ್ಟ್ ಬೀಟ್ ಬಂದಿಲ್ಲ ಅಂತ ಅಂದರೆ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಸ್ವಲ್ಪ ರೆಸ್ಟ್ ತಗೊಳ್ಳಿ ಆ ಟೈಮ್ನಲ್ಲಿ, ಮತ್ತು ಹಾರ್ಟ್ ಬೀಟ್ ಬರುತ್ತೆ. ಸೊ ಜಾಸ್ತಿ ಸ್ಟ್ರೆಸ್ ತಗೋಬೇಡಿ, ಅದೊಂದೇ ನಾನು ನಿಮ್ಗೆ ಸಜೆಷನ್ ಮಾಡೋದು. ಸೊ ಇದಿಷ್ಟು ನನ್ನ ಎಕ್ಸ್ಪೀರಿಯನ್ಸ್ ಆಗಿತ್ತು, pregnancy ಎಕ್ಸ್ಪೀರಿಯನ್ಸು. ಸೊ ಈಗ ನಾನು ನೆಕ್ಸ್ಟು ಕ್ವಶನ್ಸ್ಗಳಿಗೆ ಹೋಗೋಣ, ಕ್ವಶನ್ಸ್ ಕಡೆ ಹೋಗೋಣ. ಅಂದರೆ ನಾನು pregnancy part 1 part 2 video ಹಾಕಿದ್ನಲ್ಲ, ಅದಕ್ಕೆ ಕೆಲವೊಂದಷ್ಟು ಕ್ವಶನ್ಸ್ಗಳು ಬಂದಿದ್ದು. ಸೊ ಆ ಕ್ವಶನ್ಸ್ಗೆ ಇವಾಗ ಆನ್ಸರ್ ಕೊಟ್ಬಿಡೋಣ. ಸೊ ಮತ್ತೆ ಹೇಳ್ತಿದ್ದೀನಿ, ಈ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಆಗೋದಿದ್ರೆ ಅವ್ರಿಗೆ ಶೇರ್ ಮಾಡಿ, ಮತ್ತು ಸ್ವಲ್ಪನಾದ್ರು ಇನ್ಫಾರ್ಮೇಟಿವ್ ಅನ್ಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲಿಗೆ ನಾನು ತುಂಬ ಜನ ಕೇಳಿದಂಥ ಕ್ವಶನ್ ಇದು, ಅಂದರೆ ಟ್ಯಾಬ್ಲೆಟ್ ಯಾವುದು, ಟ್ಯಾಬ್ಲೆಟ್ ಯಾವುದು, ಟ್ಯಾಬ್ಲೆಟ್ ಯಾವುದು ಅಂತ ಕೇಳ್ತಿದ್ರು. ಅಂದರೆ ನಾನು pregnancy story ನಾನು ಹೇಳಿದ್ದೆ, ಅಂದರೆ ಇದೆಲ್ಲ ಸಾಕು, HSG test ಆದಮೇಲೆ ನಾನು ಸಾಕು, ಎಲ್ಲ ನಾರ್ಮಲ್ ಆಗಿದೆ ಅಂದರೆ ಇದೇನು ಮಾಡಿಸೋದು ಬೇಡ ಅಂತ ಹೇಳಿ ಅಂದ್ಕೊಂಡು ಸ್ಟಾಪ್ ಮಾಡಿದೆ. ಆಮೇಲೆ ನಮ್ಗೆ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ರು ಅಂತ ಹೇಳಿದೆ. ಏನಪ್ಪ ಅಂದರೆ ಅದು ಮಲ್ಟಿ ವಿಟಮಿನ್ ಟ್ಯಾಬ್ಲೆಟು. ಮೊದಲು ನನ್ನ ಹಸ್ಬೆಂಡಿಗೆ ಕೊಟ್ಟಿದ್ರು, ಆಮೇಲೆ ಸಾರಿ ಮೊದಲು ನನಗೆ ಕೊಟ್ಟಿದ್ರು ಬೇರೆ ಡಾಕ್ಟರು, ಆಮೇಲೆ ಬೇರೆ ಕಡೆ ತೋರಿಸೋ ನನ್ನ ಹಸ್ಬೆಂಡ್ಗೂ ಕೂಡ ಸಜೆಷನ್ ಮಾಡಿದ್ರು. ಅದರಿಂದ ಏನೂ ಆಗಲ್ಲ, ಅದರಿಂದ ಅಂದರೆ ಏನೂ ಆಗಲ್ಲ ಮೀನ್ಸ್ ಬೇರೆ ಥರದ ಏನು conceive ಆಗೋದಕ್ಕೆ ಅದರಿಂದ ಬೇರೆ ಥರದ್ದೇನು ಹೆಲ್ಪ್ ಆಗಲ್ಲ, ನಮ್ಮ ಹೆಲ್ತಿಗೆ ಹೆಲ್ಪ್ ಆಗುತ್ತೆ. ಅಂದರೆ ಮಲ್ಟಿ ವಿಟಮಿನ್ ಟ್ಯಾಬ್ಲೆಟ್ ಅದು, ಓಕೆನಾ? ಮಲ್ಟಿ ವಿಟಮಿನ್ ಟ್ಯಾಬ್ಲೆಟ್ ಕೊಟ್ಟಿದ್ರು, ಮಲ್ಟಿ ವಿಟಮಿನ್ ಕ್ಯಾಪ್ಸುಲ್ ಥರ ಇತ್ತದು. ಸೊ ಅದು ಯಾವ ಕ್ಯಾಪ್ಸುಲ್ ಅಂತ ಎಲ್ಲ, ಅದು ಯಾವ ಟ್ಯಾಬ್ಲೆಟ್ ಅಂತ ಎಲ್ಲ ನನಗೆ ಕ್ವಶನ್ಸ್ ಮಾಡ್ತಿದ್ರು ಕಮೆಂಟಲ್ಲಿ. ನಾನು ಹೇಳೋದು ಇಷ್ಟೇ ಅಂದರೆ ನನಗೆ ಅದು ಯಾವುದು ಅಂತ ಇನ್ನೂ ನೆನಪಿಲ್ಲ ಸರಿಯಾಗಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮಗೆ ಸಜೆಸ್ಟ್ ಮಾಡಿದೆ ನಿಮಗೂ ಸಜೆಸ್ಟ್ ಮಾಡಬೇಕಂತ ಇಲ್ಲ, ಅದೆಲ್ಲ ಒಬ್ರಿಗೆ ಒಂದೊಂಥರ ಸಜೆಸ್ಟ್ ಮಾಡ್ಬೋದು. ಸೊ ಪ್ಲೀಸ್ ನೀವು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಸೊ ಅವರು ನಿಮ್ಗೆ ಯಾವ ಥರ ಮಲ್ಟಿ ವಿಟಮಿನ್ ಟ್ಯಾಬ್ಲೆಟ್ ಸೂಟ್ ಆಗುತ್ತೆ ಅದನ್ನೆಲ್ಲ ನೋಡಿ ನಿಮಗೆ ಆ ಟ್ಯಾಬ್ಲೆಟ್ ಕೊಡ್ತಾರೆ. ಮತ್ತು ನೀವು ತಗೋಬೇಕಾ ಬೇಡವಾ ಅದನ್ನೆಲ್ಲ ಅವ್ರು ಹೇಳ್ತಾರೆ. ಸೊ ಪ್ಲೀಸ್ ನಿಮ್ಮ ಗೈನಾಕ್ನ ವಿಸಿಟ್ ಮಾಡಿ. ಸೊ ಗೈನಾಕ್ ಹತ್ರ ಸಜೆಷನ್ ತೊಗೊಂಡು ಮಲ್ಟಿ ವಿಟಮಿನ್ ಟ್ಯಾಬ್ಲೆಟ್ಸ್ನ ಬರ್ಸ್ಕೊಳ್ಳಿ. ನನಗೆ ಅದನ್ನು 3 ಮಂತ್ಸ್ ತಗೊಳ್ಳೋದಕ್ಕೆ ಹೇಳಿದರು. ಸೊ ನಾನು 3 ಮಂತ್ಸ್ ಕಂಟಿನ್ಯೂ ಮಾಡಲಿಲ್ಲ, ನನ್ನ ಹಸ್ಬೆಂಡ್ ಕೂಡ ಕಂಟಿನ್ಯೂ ಮಾಡಲಿಲ್ಲ 3 ಮಂತ್ಸು, ನಾನು ಕೂಡ ಕಂಟಿನ್ಯೂ ಮಾಡಲಿಲ್ಲ. ಸೊ ಒಂದು ಸ್ವಲ್ಪ ದಿನ ತೊಗೊಂಡ್ವಿ, ಆಮೇಲೆ conceive ಆಯಿತು. ಸೊ ಇದಿಷ್ಟು ಟ್ಯಾಬ್ಲೆಟ್ ಬಗ್ಗೆ ಆಗಿತ್ತು. ಮತ್ತು ನೆಕ್ಸ್ಟು ಹಾಂ, ನೆಕ್ಸ್ಟ್ HSG test ಬಗ್ಗೆ ಆಗಿತ್ತು. ಸೊ HSG test ಮಾಡಿದ್ರೆ ಕೆಲವೊಬ್ರು ಅಂದರೆ pregnancy ಆಗ್ತಾರೆ, ಕನ್ಫರ್ಮ್ ಆಗುತ್ತೆ, HSG test ಆದಮೇಲೆ ಬೇಗ pregnancy ಕನ್ಫರ್ಮ್ ಆಗುತ್ತೆ, conceive ಆಗುತ್ತೆ ಅಂತ ಎಲ್ಲ ಕಮೆಂಟ್ ಮಾಡಿದರು. ಏನಪ್ಪ ಅಂದರೆ HSG test ಅದು ನಮ್ಮ ಯೂಟ್ರಸ್ದು ಟ್ಯೂಬ್ಸ್ ಓಪನ್ ಆಗಿದೆಯಾ ಅಂತ ನೋಡೋದಕ್ಕೆ ಮಾಡುವಂಥ ಒಂದು ಎಕ್ಸ್ರೇ ಆಗಿರುತ್ತೆ, ಓಕೆನಾ. ಮತ್ತು ಇದು ಅಂದರೆ ಏನಾದ್ರು ಸರ್ಜರಿನಾ ಅಂತಲೂ ಕೂಡ ನನಗೆ ಕೇಳಿದ್ರು ಒಬ್ರು ಕಮೆಂಟಲ್ಲಿ. ನೋ, HSG test ಅಂದರೆ ಸರ್ಜರಿ ಏನು ಸರ್ಜರಿ ಅಲ್ಲ ಅದು. ಏನಪ್ಪ ಅಂದರೆ ನಮ್ಮ ಯೂಟ್ರಸ್ ಒಳಗಡೆ ಒಂದು ಇಂಕ್ನ ಪುಷ್ ಮಾಡ್ತಾರೆ. ಸೊ ಅವಾಗ ಎಕ್ಸ್ರೇ ತೆಗಿತಾರೆ. ಸೊ ಆ ಇಂಕ್ ಎಲ್ಲ ಕಡೆ ನಮ್ಮ ಯೂಟ್ರಸ್ ಒಳಗಡೆ ಎಲ್ಲ ಹೋಗುತ್ತೆ. ಸೊ ಅವಾಗ ಯೂಟ್ರಸ್ ಟ್ಯೂಬ್ಸ್ ಎಲ್ಲ ಓಪನ್ ಆಗಿದೆಯಾ ಅಂತ ಗೊತ್ತಾಗುತ್ತೆ ಅಷ್ಟೇ. ಅಂದರೆ ಇದೇನು ಸರ್ಜರಿ ಇಲ್ಲ, ಬರೀ ಇಂಕ್ ಹಾಕ್ತಾರೆ ಅಷ್ಟೇ. ಯೂಟ್ರಸ್ ಒಳಗಡೆ ಇಂಕ್ ಪುಷ್ ಮಾಡ್ತಾರೆ, ಎಕ್ಸ್ರೇ ತೆಗಿತಾರೆ ಅಷ್ಟೇ ಆಗಿರುತ್ತೆ ಇದು. ಮತ್ತು HSG test ಆದಮೇಲೆ pregnancy conceive ಆಗುವಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ ಅಂತ ಕೆಲವೊಬ್ರು ಹೇಳಿದರು. ಹೌದು, ಜಾಸ್ತಿ ಇರ್ಬೋದು. ಒಬ್ರು ಎಲ್ಲರಿಗೂ HSG test ಆದಮೇಲೆ ಎಲ್ಲರೂ ಕೂಡ conceive ಆಗ್ತಾರೆ ಅಂತ ಇಲ್ಲ, ಕೆಲವೊಬ್ರು ಆಗ್ಬೋದು, ಆಗದೇನೂ ಇರ್ಬೋದು. ಆಮೇಲೆ ಈ HSG test ಮಾಡಿಸೋದ್ರಿಂದ ಇನ್ನೂ ಒಂದು ಬೆನಿಫಿಟ್ಸ್ ಏನಪ್ಪಾ ಅಂದರೆ, ಅದೇ ನಮ್ಮದು ಟ್ಯೂಬ್ ಓಪನ್ ಆಗಿರೋದು, ಓಪನ್ ಆಗಿದೆಯಾ ಅಂತ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಬೆನಿಫಿಟ್ಸ್ ಏನಪ್ಪಾ ಅಂತ ಅಂದರೆ, ನಮ್ಮ ಟ್ಯೂಬ್ ಏನಾದರೂ ಮೈನರ್ ಬ್ಲಾಕೇಜ್ ಅಂದರೆ ಏನಾದ್ರು ಒಂದು ಚಿಕ್ಕ ಪುಟ್ಟ ಚಿಕ್ಕ ಚಿಕ್ಕ ಬ್ಲಾಕೇಜ್ ಏನಾದರೂ ಇದ್ದರೆ ಪುಷ್ ಮಾಡ್ತಾರಲ್ಲ ಇಂಕ್ ನಮ್ಮ ಯೂಟ್ರಸ್ ಒಳಗಡೆ. ಸೊ ಅವಾಗ ಫೋರ್ಸಿಗೆ ಚಿಕ್ಕ ಅಂದರೆ ಚಿಕ್ಕ ಚಿಕ್ಕ ಬ್ಲಾಕೇಜಸ್ಸು ಓಪನ್ ಆಗುತ್ತೆ. ಟ್ಯೂಬ್ಸಲ್ಲಿ ಏನಾದ್ರು ಪುಟಾಣಿ ಬ್ಲಾಕೇಜ್ ಇದ್ರೆ ಅದು ಓಪನ್ ಆಗುತ್ತೆ, ಓಕೆನಾ. ಸೊ ಹಂಗೆ ಓಪನ್ ಆದಾಗ ನಮಗೆ pregnancy conceive ಆಗೋ ಚಾನ್ಸಸ್ಸು ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಯಾರಿಗಾರು ಆ ರೀತಿ ಚಿಕ್ಕ ಬ್ಲಾಕೇಜ್ ಇದ್ರೆ, ಬ್ಲಾಕೇಜ್ ಏನು ಗೊತ್ತಾಗಲ್ಲ, ಓಪನ್ ಆಗಿದೆಯಾ ಅಥವಾ ನಂಗೆ ಮುಂಚೆ ಬ್ಲಾಕೇಜ್ ಇತ್ತಾ, ಈಗ ಹಾಕಿದ್ಮೇಲೆ ಓಪನ್ ಆಯ್ತಾ, ಇದು ಗೊತ್ತಾಗಲ್ಲ, ಓಕೆನಾ. ಒಟ್ಟು ಹಂಗಿದ್ರೆ ಓಪನ್, ಚಿಕ್ಕ ಮೈನರ್ ಬ್ಲಾಕೇಜ್ ಇದ್ರೆ ಓಪನ್ ಆಗುತ್ತೆ ಅಂತ ಹೇಳಿ ನನಗೆ ಡಾಕ್ಟರ್ ಹೇಳಿದರು. ಓಕೆ, ಸೊ ಅದು ಒಂದು ಮೇಯ್ನ್ ಟೆಸ್ಟ್ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ತುಂಬ ದಿವಸದಿಂದ pregnancy conceive ಆಗೋದಕ್ಕೆ ಟ್ರೈ ಮಾಡ್ತಿದ್ರೆ, ಇನ್ನೂ HSG test ಮಾಡಿಸಿಲ್ಲ ಅಂದರೆ ಮಾಡಿಸ್ಕೊಳ್ಳಿ, ತುಂಬ ಅದು ಹೆಲ್ಪ್ ಆಗುತ್ತೆ. ಓಕೆ, ಸೊ ಇದೇ HSG test ಬಗ್ಗೆ ಆಗಿತ್ತು. ಆಮೇಲೆ ಮಂತ್ರ. ಸೊ ಅದು ಯಾವ ಮಂತ್ರ ಕೇಳ್ತಿದ್ರಿ, ಯಾವ ಮಂತ್ರ, ಆ ಮಂತ್ರ, ಈ ಮಂತ್ರ, ಏನೇನೋ ನಂಗೆ ಕಮೆಂಟ್ಸ್ಗಳು ಬಂದಿದ್ದು ಮಂತ್ರದ ಬಗ್ಗೆ, ತುಂಬ ಕಮೆಂಟ್ಸ್ಗಳು ಬಂದಿದ್ದು. ಸೊ ಮಂತ್ರ ಏನಪ್ಪ ಅಂತ ಅಂದರೆ, ನಾನು ನನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. ನಾನು pregnancy ಪಾರ್ಟ್ 2 ವಿಡಿಯೋದಲ್ಲಿ ಕೂಡ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೆ. ಸೊ ಆದರೂ ಮತ್ತೆ ನನಗೆ ಕ್ವಶನ್ಸ್ಗಳು ಬರ್ತಾನೆ ಇದ್ವು. ಸೊ ನಾನು ಇವಾಗ ಮತ್ತೆ ಇನ್ನೊಂದ್ಸಲ ಹೇಳ್ತಿದ್ದೀನಿ, ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಮಂತ್ರದ ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ. Ganapati mantra ಅಂತ ಹೇಳಿ ಹಾಕ್ಬಿಟ್ಟು ಆ ಲಿಂಕ್ ಹಾಕಿರ್ತೀನಿ. ಸೊ ಅದನ್ನು ಕ್ಲಿಕ್ ಮಾಡಿ ನಿಮಗೆ Ganapati mantra ಸಿಗುತ್ತೆ, ಓಕೆನಾ. ಅದು ತುಂಬ ಒಳ್ಳೆಯದು. ಮತ್ತು ಈ ಮಂತ್ರನ ಹೆಂಗೆ ಕೇಳಬೇಕು, ಯಾವಾಗ ಕೇಳಬೇಕು, ಇದೆಲ್ಲ ತುಂಬ ಕ್ವಶನ್ಸ್ಗಳು ಬಂದಿದ್ದು. ಈ ಮಂತ್ರನ ದಿನಕ್ಕೆ 3 ಸಲ ಕೇಳಬೇಕಂತೆ, ಅದರಲ್ಲೇ ಇದೆ, ಮೆನ್ಷನ್ ಇದೆ. ಬಟ್ ನಾನು 3 ಸಲ ಕೇಳೋದಕ್ಕೆ ನನಗೆ ಟೈಮ್ ಸಿಗದೇ ಇರೋ ಕಾರಣ, ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ನಲ್ಲ, ಅವಾಗ ಜಾಬ್ ಮಾಡ್ತಿದ್ನಲ್ಲ, ಅದಕ್ಕೋಸ್ಕರ ನನಗೆ ಅಷ್ಟು ಟೈಮ್ ಸಿಗ್ತಿರ್ಲಿಲ್ಲ. ನಾನು ದಿನಕ್ಕೆ ಒಂದ್ಸಲ ಅಥವಾ 2 ಸಲ, ಜಾಸ್ತಿ ಅಂದರೆ 2 ಸಲ ಕೇಳುವೆ, ಇಲ್ಲಾಂದರೆ ಡೈಲಿ ಒಂದ್ಸಲ ಅನ್ಸು ಫಿಕ್ಸ್ ಇರೋದು ಒಂದ್ಸಲ ಕೇಳೋದು. ಮತ್ತು ಇದನ್ನ ನಾನ್ ವೆಜ್ ತಿಂದ ಕೇಳ್ಬೋದಾ, ಪೀರಿಯಡ್ಸ್ ಆದಾಗ ಕೇಳ್ಬೋದಾ ಅಂತ ಎಲ್ಲ ಕೇಳಿದ್ರು. ಹೌದು, ಕೇಳ್ಬೋದು, ಹಂಗೇನು ಯಾವಾಗಲೂ ಕೇಳಬಾರ್ದು ಅಂತ ಏನಿಲ್ಲ, ನಿಮ್ಗೆ ಯಾವಾಗ ಕೇಳಬೇಕು ಅನ್ಸುತ್ತೆ ಅವಾಗೆಲ್ಲ ಕೇಳಿ, ಆಮೇಲೆ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಕೇಳಬೇಕಾ ಅಂತಲೂ ಕೂಡ ನಮಗೆ ಕ್ವಶನ್ಸ್ ಕೇಳಿದ್ರು. ಅಂದರೆ ಹಸ್ಬೆಂಡ್ ಕೇಳಲೇಬೇಕಂತ ಏನಿಲ್ಲ, ಕೇಳಿದ್ರೆ ವೆಲ್ ಅಂಡ್ ಗುಡ್ ಅಂತಲೇ ಹೇಳ್ಬೋದು. ಬಟ್ ವೈಫ್ ಕಂಪಲ್ಸರಿ ಕೇಳಬೇಕು, ಓಕೆನಾ? ನಾವು conceive ಆಗೋದಕ್ಕೆ ಟ್ರೈ ಮಾಡ್ತಿರ್ತೀವಲ್ಲ ಲೇಡೀಸ್, ಇವರು ಕಂಪಲ್ಸರಿ ಕೇಳಬೇಕು. ಹಸ್ಬೆಂಡ್ ಕೂಡ ಕೇಳಿದ್ರೆ ಏನು ತೊಂದರೆ ಇಲ್ಲ, ಲಾಸ್ ಆಗಲ್ಲ, ಇನ್ನೂ ಹೆಲ್ಪ್ ಆಗುತ್ತೆ. ಸೊ ನಿಮ್ಗೇನಾದ್ರೂ ಕೇಳೋಕೆ ಟೈಮ್ ಸಿಕ್ಕರೆ ಹಸ್ಬೆಂಡ್ಸ್ಗೆ ಕೇಳಿ, ಅದು ಒಂದು ಏನಾಗಲ್ಲ, ಒಂದು ನಮ್ಗೊಂದು ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅದರಿಂದ. ಮತ್ತೆ pregnancy conceive ಆಗೋರೇ ಕೇಳಬೇಕು ಈ ಮಂತ್ರನ ಅಂತಾನೂ ಇಲ್ಲ, ನಾರ್ಮಲ್ ಪೀಪಲ್ಸ್ ಕೂಡ ಕೇಳ್ಬೋದು. ತುಂಬ ಹೆಲ್ಪ್ ಅಂದರೆ ತುಂಬ ಒಳ್ಳೆ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ, ಮತ್ತೆ ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ ಈ ಮಂತ್ರದಿಂದ. ಓಕೆ, ಸೊ ನೆಕ್ಸ್ಟ್ ನಾನು ಕೆಮಿಕಲ್ pregnancy ಲಾಸ್ಟ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಕೆಮಿಕಲ್ pregnancy ಏನಿದ್ರು ಅಂದರೆ ಏನು ಅಂತ ಹೇಳಿ. ಮೊದಲು ನೆಕ್ಸ್ಟು ಎಕ್ಸಸೈಸ್ ಬಗ್ಗೆ ಹೇಳ್ತೀನಿ ನಿಮಗೆ. ಸೊ ಎಕ್ಸಸೈಸು ಯಾವ್ದು ಮಾಡ್ತಿದ್ರಿ ಏನು ಅಂತೆಲ್ಲ ನಂಗೆ ಸ್ವಲ್ಪ ಜನ ಕೇಳಿದರು. ಎಕ್ಸಸೈಸು ನಿಮಗೆ ಯೋಗ ಇವನ್ನೆಲ್ಲ ಮಾಡೋಕ್ಕೆ ಟೈಮ್ ಸಿಕ್ಕಿದ್ರೆ ಪ್ಲೀಸ್ ಯೋಗನ ಪ್ರಾಕ್ಟೀಸ್ ಮಾಡಿ. ಇಲ್ಲ ನನಗೆ ಎಕ್ಸಸೈಸ್ ಮಾಡೋದಕ್ಕೆ ಯೋಗ ಮಾಡೋದಕ್ಕೆ ಟೈಮ್ ಸಿಗ್ತಿಲ್ಲ ಅಂತಂದರೆ ಅಟ್ಲೀಸ್ಟ್ ವಾಕ್ ಮಾಡಿ. ಓಕೆ, ಒಂದು ಅರ್ಧ ಗಂಟೆನಾದರೂ ವಾಕ್ ಮಾಡಿ, ಡೈಲಿ ಒಂದು ಅರ್ಧ ಗಂಟೆ ವಾಕ್ ಮಾಡಿ. ಇಲ್ಲ ವಾಕ್ ಮಾಡೋದಕ್ಕೂ ನಂಗೆ ಟೈಮ್ ಇಲ್ಲ ಅಂದರೆ ಆದಷ್ಟು ಕೆಲಸ ನಿಮ್ಮ ಮನೇಲಿ ಕೆಲಸ ಮಾಡ್ತೀರಾ ಅದನ್ನೇ ಸ್ವಲ್ಪ ಓಡಾಡ್ಕೊಂಡು ಮಾಡಿ ಅಷ್ಟೇ, ಇನ್ನೇನಿಲ್ಲ. ಮತ್ತು ಈ ಎರಡು ಎಕ್ಸಸೈಸ್ನ ನಾನು ನಿಮಗೆ ಸಜೆಷನ್ ಮಾಡೇ ಮಾಡ್ತೀನಿ. ನೀವೇನಾದರೂ pregnancy conceive ಆಗೋದಕ್ಕೆ ಟ್ರೈ ಮಾಡ್ತಿದ್ರೆ ಇವೆರಡು ಎಕ್ಸಸೈಸ್ನ ಮಾಡಲೇಬೇಕು. ಒಂದು ಬಟರ್ಫ್ಲೈ ಎಕ್ಸಸೈಸು, ಇದು ಯೋಗಾಸನದಲ್ಲೇ ಬರೋದು ಬಟರ್ಫ್ಲೈ ಎಕ್ಸಸೈಸ್ ಅಂತ ಹೇಳಿ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನಾನು ಅದ್ರ ಫೋಟೋನು ಕೂಡ ಬೇಕಾದರೆ ಪಾಪ್ ಮಾಡ್ತೀನಿ ಸೈಡಲ್ಲಿ, ನೋಡ್ಬೋದು. ಸೊ ಬಟರ್ಫ್ಲೈ ಎಕ್ಸಸೈಸ್ನು ಕೂಡ ಮಾಡಬೇಕು. ಆಮೇಲೆ ಲೆಗ್ನ ಈ ರೀತಿ ಅಪ್ರೈಟ್ ಪೊಸಿಷನಲ್ಲಿ ವಾಲ್ಗೆ, ವಾಲ್ ಇರುತ್ತಲ್ಲ ಗೋಡೆಗೆ ಹಿಂಗೆ ಒರ್ಗಿಸಿ ಲೆಗ್ನ ಅಪ್ರೈಟ್ ಪೊಸಿಷನಲ್ಲಿ ಇಟ್ಕೊಂಡು ನಾವು ಹಿಂಗೆ ಮನಿಕೊಳ್ಳೋದು. ಓಕೆ, ಇದನ್ನು ಕೂಡ ಮಾಡಬೇಕು, ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇವೆರಡು ಎಕ್ಸಸೈಸ್ ಏನಪ್ಪಾ ಅಂತ ಅಂದರೆ ನಮ್ಮ ಯೂಟ್ರಸ್ಗೆ ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಈ ಎಕ್ಸಸೈಸಸ್ನ ಎಷ್ಟು ನಿಮಿಷ ಮಾಡಬೇಕು ಅಂದರೆ ಒಂದು 20 ಮಿನಿಟ್ಸ್ ಈ ಎಕ್ಸಸೈಸಸ್ಗಳನ್ನ ಮಾಡಬೇಕು. ಅಂದರೆ ಬಟರ್ಫ್ಲೈ ಎಕ್ಸಸೈಸ್ ಮತ್ತು ಅಪ್ರೈಟ್ ಲೆಗ್ನ ವಾಲ್ಗೆ, ಈ ಎಕ್ಸಸೈಸ್ ಹೆಸರು ಏನು ಅಂತ ನನಗೆ ಗೊತ್ತಿಲ್ಲ, ಸಾರಿ. ಸೊ ವಾಲ್ಗೆ ಅಪ್ರೈಟ್ ಪೊಸಿಷನಲ್ಲಿ ಲೆಗ್ನ ಹಿಂಗೆ ಒರ್ಗಿಸೋದು. ಸೊ ಇವೆರಡು ಎಕ್ಸಸೈಸ್ನ ಮಾಡಬೇಕು. ನಾನು ಎರಡು ಫೋಟೋಗಳನ್ನು ನಾನು ಇಲ್ಲಿ ಪಾಪ್ ಮಾಡ್ತಿದ್ದೀನಿ, ನಿಮಗೆ ಗೊತ್ತಾಗ್ತಿದೆ ಅಂತ ಅನ್ಕೊಳ್ತೀನಿ. ಇವೆರಡು ಎಕ್ಸಸೈಸ್ನ ಕಂಪಲ್ಸರಿ ಮಾಡಿ. ಮತ್ತು 20 ಮಿನಿಟ್ಸ್ ಮಾಡಿ, ಒಂದು ದಿನಕ್ಕೆ 20 ಮಿನಿಟ್ಸ್ ಅಟ್ಲೀಸ್ಟ್ ಇದನ್ನು ಪ್ರಾಕ್ಟೀಸ್ ಮಾಡಿ, ನಿಮ್ಗೆ ಯಾವ ಟೈಮ್ ಸಿಗುತ್ತೆ ಆವಾಗ. ಓಕೆ, ಸಾರಿ, ನಾನು ಜಾಸ್ತಿ ಓಕೆ ಓಕೆ ಅಂತ ಇದ್ದೀನಿ, ನೋವು ಅನಿಸ್ತದೆ ಈ ವಿಡಿಯೋದಲ್ಲಿ, ಸಾರಿ. ಸೊ ಇನ್ನು ನೆಕ್ಸ್ಟು PCOD PCOS ಇರೋರು conceive ಆಗಲ್ವಾ ಅಂತ ಹೇಳಿ ನನಗೆ ಕೇಳಿದರು ಯಾರೋ ಒಬ್ಬರು. ಇಲ್ಲ, ಹಂಗೇನಿಲ್ಲ, PCOD PCOS ಇರೋ conceive ಆಗಲ್ಲ, ಇದೆಲ್ಲ ಏನಿಲ್ಲ. ಇದೆಲ್ಲ ನಮ್ಮದು PCOD PCOS ಅಂದರೆ ಏನೋ ದೊಡ್ಡ ಕಾಯಿಲೆ ಅಲ್ಲ ಅದು, ಓಕೆನಾ? ಅದು ನಮ್ಮದು ಒಂದು ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟಿದ್ದು. ನಮ್ಮ ಲೈಫ್ ಸ್ಟೈಲ್ನ ಚೆನ್ನಾಗಿ ಹೆಲ್ತಿಯಾಗಿ ಇಟ್ಕೊಂಡ್ರೆ ಇವೆಲ್ಲ ಬೇಗ ಕ್ಯೂರ್ ಆಗಿ ಹೋಗ್ಬಿಡುತ್ತೆ. ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ, ಸ್ವಲ್ಪ ಏನಾದರೂ ಜಾಸ್ತಿ ಸ್ಟ್ರೆಸ್ಸಲ್ಲಿ ಇದ್ದೀವಿ ಅಥವಾ ಲೈಫ್ ಸ್ಟೈಲು ಏನೋ ಫುಲ್ ಜಂಕ್ ತಿಂತೀವಿ, ಹಿಂಗೆಲ್ಲ ಇದ್ರೆ ಅದು PCOD PCOS ಈಸಿಯಾಗಿ ಬಂದ್ಬಿಡುತ್ತೆ. ಈ ಜನ್ರೇಷನ್ ಅಂತೂ ಇದು ಕಾಮನ್ ಆಗ್ಬಿಟ್ಟಿದೆ ಎಲ್ರಿಗೂ. ಸೊ ನಂದು ಕೂಡ ಕೆಲವೊಂದು ಅಂದರೆ pregnancy conceive ಆಗ್ಬೇಕೆ ಟ್ರೈ ಮಾಡ್ತಿದ್ವಲ್ಲ ನಾವು, ಆ ಟೈಮಲ್ಲಿ ನಂದು ಕೂಡ ಪೀರಿಯಡ್ಸ್ ಫುಲ್ ಇರ್ರೆಗ್ಯುಲರ್ ಆಗ್ಬಿಟ್ಟಿತ್ತು, ಯಾವಾಗ ಬೇಕಾವಾಗ ಬರೋದು. ಸೊ ಏನಪ್ಪ PCOD PCOS ಇರೋರು ಕೂಡ conceive ಆಗ್ಬೋದು. ನಾವೇನು ಮಾಡಬೇಕು ಅಂತ ಅಂದರೆ ಎಕ್ಸಸೈಸಸ್ನ ಮಾಡಬೇಕು. ಸ್ವಲ್ಪ ವಾಕ್ ಮಾಡಿ. ನಾನು ಮತ್ತೆ ಈ ಎಕ್ಸಸೈಸಸ್ ಹೇಳಿದ್ನಲ್ಲ, ಬಟರ್ಫ್ಲೈ ಎಕ್ಸಸೈಸ್ ಮತ್ತು ಅಪ್ರೈಟ್ ಪೊಸಿಷನಲ್ಲಿ ಲೆಗ್ಗು, ಅದನ್ನು ಎರಡೂ ಎಕ್ಸಸೈಸ್ ಮಾಡಿ, ವಾಕ್ ಮಾಡಿ, ಮತ್ತು ಹೆಲ್ತಿ ಡಯಟ್ನ ತಿನ್ನೋದಕ್ಕೆ ಪ್ರಯತ್ನ ಪಡಿ. ಇದು ಮೈನು. ಜಂಕ್ ಫುಡ್ನ ಕಟ್ ಮಾಡಿ, ಪ್ರೋಸೆಸ್ಡ್ ಫುಡ್ನ ಕಟ್ ಮಾಡಿ, ಮತ್ತು ಒಂದು ಜಾಸ್ತಿ ನೀರು ಕುಡೀರಿ. ಜಾಸ್ತಿ ನೀರು ಇಂಟೇಕ್ ಚೆನ್ನಾಗಿರ್ಬೇಕು, ವಾಟರ್ ಇಂಟೇಕ್ ಚೆನ್ನಾಗಿರಬೇಕು. ಮತ್ತು ಎಕ್ಸಸೈಸ್ ಮಾಡಬೇಕು, ಸ್ಟ್ರೆಸ್ ಫ್ರೀ, ಇದು ಒಂದು ಮೈನು. PCOD PCOS ಇರೋ ಸ್ಟ್ರೆಸ್ ಫ್ರೀ ಆಗಿರೋದಕ್ಕೆ ಪ್ರಯತ್ನ ಪಡಿ. ಸ್ಟ್ರೆಸ್ಸಿಂದನೇ ಇದೆಲ್ಲ ಆಗೋದು. ಸೊ ಸ್ಟ್ರೆಸ್ ಫ್ರೀ ಆಗಿರಿ. ಮತ್ತು ಇಷ್ಟೇ PCOD PCOS ಇರೋರು ಮಾಡಬೇಕಾಗಿರೋದು ಇಷ್ಟೇ. ಎಕ್ಸಸೈಸ್ ಮಾಡಿ, ಹೆಲ್ತಿ ತಿನ್ನಿ, ಮತ್ತು ಸ್ಟ್ರೆಸ್ ಫ್ರೀ ಆಗಿರಿ. ಇದಿಷ್ಟು ನೀವು ಫಾಲೋ ಮಾಡಿದ್ರಿ ಅಂದರೆ 3 ಮಂತ್ಸಲ್ಲಿ, ವಿತಿನ್ 3 ಮಂತ್ಸಲ್ಲಿ ನಿಮಗೆ PCOD PCOS ಎಲ್ಲ ಕ್ಯೂರ್ ಆಗಿ ಹೋಗುತ್ತೆ. ಓಕೆನಾ? ನೀವು ಹೆಲ್ತ್ ಅಂದರೆ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದ್ರ ಕಡೆ ನಮ್ಗೆ ಗಮನ ಇರಬೇಕಷ್ಟೇ. ಮತ್ತು ಇನ್ನೊಬ್ರು ಕೇಳಿದರು, ಅಂದರೆ ನನಗೆ ನೀರು ಗುಳ್ಳೆ ಆಗಿದೆ ಅಂತ ಹೇಳಿದರು, ನಾನು HCG ಇಂಜೆಕ್ಷನ್ನ ತಗೊಂಡಿದ್ದೀನಿ ಅಂತ ಏನೇನೋ ನನಗೆ ಕ್ವಶನ್ಸ್ ಕೇಳಿದರು. ಏನಪ್ಪ ನೀರುಗುಳ್ಳೆ ಅಂತ ಅಂದರೆ ಏನಪ್ಪ ಅಂತ ಅಂದರೆ ಇನ್ನೇನಿಲ್ಲ, ಅಂದರೆ ಯೂಟ್ರಸ್ಸು ಮತ್ತು ಫೊಲೋಬಿಯನ್ ಟ್ಯೂಬ್ಸು, ಓವರೀಸು ಈ ರೀತಿ ಇರುತ್ತೆ ನಮ್ದು ಯೂಟ್ರಸ್, ಓಕೆನಾ? ಸೊ ಓವರೀಸಲ್ಲಿ ಎಗ್, ನಮ್ಮದು ಎಗ್ಗೆಲ್ಲ ರಿಲೀಸ್ ಆಗೋದು, ಡೆವಲಪ್ ಆಗೋದು ಎಲ್ಲ. ಸೊ ನಮ್ದು ಎಗ್ಗು ನೀಟಾಗಿ ಯಾವುದೋ ಒಂದು ಎಗ್ ಮಾತ್ರ ಡೆವಲಪ್ ಆಗಬೇಕು. ಎಲ್ಲ ಎಗ್ ಡೆವಲಪ್ ಆದರೆ ಅದೊಂಥರ ಸಿಸ್ಟ್ ಆಗ್ಬಿಡುತ್ತೆ. ಸೊ ಹಿಂಗೆ ಅದು ಒಂದು ಎಗ್ ಡೆವಲಪ್ ಆಗಿಲ್ಲ ಅಂತ ಅಂದರೆ ಅದನ್ನ ನೀರ್ಗುಳ್ಳೆ ಹಂಗೆಲ್ಲ ಬೇರೆ ಬೇರೆ ಹೆಸರಲ್ಲಿ ನಮ್ಮ ಊರ್ ಕಡೆ ಕರಿತೀವಿ, ಓಕೆ? ಸೊ ಅದಕ್ಕೆ ಏನಿಲ್ಲ, ನಾವು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು, ಸ್ವಲ್ಪ ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಿ. ಪ್ರತಿ ಸಲನೂ ಇದಾಗಲ್ಲ, ಕೆಲವೊಂದು ಸಲ ಮಾತ್ರ ಆಗುತ್ತೆ. ಮತ್ತು ಈ ರೀತಿ ಆದಾಗ pregnancy conceive ಆಗಲ್ಲ. ಈ ರೀತಿ ನೀರ್ಗುಳ್ಳೆ ಆಗೋದು ಅಥವಾ ಸಿಸ್ಟ್ ಆಗೋದು ಅಥವಾ ಎಗ್ ರಪ್ಚರ್ ಆಗದೆ ಇರೋದು ಅಥವಾ ಈ ರೀತಿ ಎಗ್ ಫಾರ್ಮೇ ಆಗಿಲ್ಲ ಅಂತ ಅಂದರೆ ನಮಗೆ pregnancy conceive ಆಗಲ್ಲ. ನಾವು HCG injection ತಗೊಂಡ್ರು ಅದೇನು ಪ್ರಯೋಜನ ಇಲ್ಲ. ಸ್ವಲ್ಪ ನಮ್ಮ ಲೈಫ್ ಸ್ಟೈಲ್ ಕಡೆ ಗಮನ ಕೊಟ್ಟರೆ ಎಲ್ಲ ಸರಿ ಹೋಗುತ್ತೆ. ನನಗೂ ಕೂಡ ನಾನು pregnancy ಟ್ರೈ ಮಾಡ್ತಿದ್ನಲ್ಲ, ಅವಾಗ ನನಗೂ ಕೂಡ ಒಂದ್ಸಲ ರಪ್ಚರ್ ಆಗ್ತಿರ್ಲಿಲ್ಲ, ಒಂದ್ಸಲ ಸಿಸ್ಟ್ ಆಗೋದು, ಒಂದೊಂದ್ಸಲ ಹಿಂಗೆ ಏನೇನೋ ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿತ್ತು. ಏನಿಲ್ಲ, ಸ್ವಲ್ಪ ಫ್ರೀ ಆಗಿರಿ, ಎಲ್ಲ ಕಾಮ್ ಆಗಿರಿ, ಸ್ಟ್ರೆಸ್ ಫ್ರೀ ಆಗಿರಿ, ಆದಷ್ಟು ಬೇಗ pregnancy conceive ಆಗುತ್ತೆ. ಹಾಗೆ ಕೊನೆಯದಾಗಿ ಕೆಮಿಕಲ್ pregnancy ಅಂದರೆ ಏನು ಅಂತ ನನಗೆ ಕ್ವಶನ್ಸ್ ಕೇಳಿದರು. ಕೆಮಿಕಲ್ pregnancy ಅಂತ ಅಂದರೆ ನಮ್ಮ ಪೀರಿಯಡ್ಸ್ ಆಗುತ್ತಲ್ಲ, ಅವತ್ತಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ವೀಕ್ ಕೌಂಟ್ ಮಾಡೋದಕ್ಕೆ. ಸೊ 5 ವೀಕ್ ಒಳಗಡೆ ನಮಗೆ ಪೀರಿಯಡ್ಸ್ ಆದರೆ ಅದು ಕೆಮಿಕಲ್ pregnancy. ಅಂದರೆ ಕೆಮಿಕಲ್ pregnancy ನಾವು ಈಗ ಪೀರಿಯಡ್ಸ್ ಮಿಸ್ ಆಗುತ್ತೆ, ಒಂದ್ಸಲ ಟೆಸ್ಟ್ ಮಾಡ್ತೀವಿ, ಫೇಂಟ್ ಲೈನ್ ಬಂದಿರುತ್ತೆ, ಮತ್ತೆ ಟೆಸ್ಟ್ ಮಾಡಿದ್ರೆ ಫೇಂಟ್ ಲೈನ್ ಹೊಂಟೋಗಿರುತ್ತೆ ಅಥವಾ ನಮಗೆ ಪೀರಿಯಡ್ಸ್ ಆಗುತ್ತೆ. ಸೊ 5 ವೀಕ್ ಒಳಗಡೆ ನಮಗೆ ಪೀರಿಯಡ್ಸ್ ಆದರೆ ಅದು ಕೆಮಿಕಲ್ pregnancy ಅಂತ. ಇದು ಯಾಕಾಗುತ್ತೆ ಅಂದರೆ ಕ್ರೋಮೋಸೋಮಲ್ ಅಬ್ನಾರ್ಮಾಲಿಟೀಸಿಂದ ಆಗುತ್ತೆ. ಕೆಮಿಕಲ್ pregnancy ನಲ್ಲಿ ಮೀಟ್ ಆಗಿರುವಂಥ ಒಂದು ಎಗ್ ಫೊಲೋಪಿಯನ್ ಟ್ಯೂಬ್ಸ್ ಇಂದ ಬಂದು ನಮಗೆ ಯೂಟ್ರಸ್ ಒಳಗಡೆ, ಯೂಟ್ರಸ್ ಲೈನಿಂಗ್ ಇರುತ್ತಲ್ಲ, ಅಲ್ಲಿ ಅಟ್ಯಾಚ್ ಆಗಬೇಕು. ಬಟ್ ಈ ಕೇಸಲ್ಲಿ ಕೆಮಿಕಲ್ pregnancy ನಲ್ಲಿ ಏನಾಗುತ್ತೆಪ್ಪ ಅಂದ್ರೆ, ಆ ಎಗ್ಗು ಫೊಲೋಪಿಯನ್ ಟ್ಯೂಬ್ಸ್ ಇಂದ ಟ್ರಾವೆಲ್ ಮಾಡ್ಕೊಂಡ್ ಬಂದು, ಅಂದ್ರೆ ಅದು ಡೆವಲಪ್ಮೆಂಟ್ ಆಗ್ತಿದ್ರೆ, ಆ ಎಗ್ದು ಡೆವಲಪ್ಮೆಂಟ್ ಆಗ್ತಿದ್ರೆ ಅದು ಆರಾಮಾಗಿ ಬಂದು ನಮ್ಮ ಯೂಟ್ರಸ್ ಒಳಗಡೆ, ಯೂಟ್ರಸ್ ಲೈನಿಂಗ್ ಒಳಗಡೆ ಅಟ್ಯಾಚ್ ಆಗುತ್ತೆ. ಓಕೆ, ಅದು ಡೆವಲಪ್ ಆಗ್ತಿಲ್ಲ ಅಂದ್ರೆ, ಒಂಚೂರು ಡೆವಲಪ್ ಆಯಿತು, ಆಮೇಲೆ ಡೆವಲಪ್ಮೆಂಟ್ ಸ್ಟಾಪ್ ಆಯಿತು ಅಂತ ಅಂದ್ರೆ ಅದು ಬಂದು ಯೂಟ್ರಸ್ ಲೈನಿಂಗ್ಗೆ ಅಟ್ಯಾಚ್ ಆಗೋದಕ್ಕಾಗಲ್ಲ, ಅದು ಪೀರಿಯಡ್ಸ್ ಮುಖಾಂತರ ಹೊರಗಡೆ ಬಂದ್ಬಿಡುತ್ತೆ. ಅಂದ್ರೆ ಮೀಟ್ ಆಗಿರುವಂಥ ಎಗ್ಗು ಡೆವಲಪ್ಮೆಂಟ್ ಸ್ಟಾಪ್ ಆದಾಗ ಕೆಮಿಕಲ್ pregnancy ಆಗುತ್ತೆ. ಇದು ಕ್ರೋಮೋಸೋಮಲ್ ಅಬ್ನಾರ್ಮಲಿಟೀಸ್ ಇಂದ ಆಗುವಂಥದ್ದು. ಸೊ ಇದನ್ನು ಕೂಡ ನಾವು ಒಂದು ಒಳ್ಳೆ ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ, ಕೆಮಿಕಲ್ pregnancy ಎಲ್ಲ ಸ್ಟಾಪ್ ಆಗುತ್ತೆ. ಇದಕ್ಕೆ ನಾವು ಸೀಮನ್ ಅನಾಲಿಸಿಸು ಇದು ಮಾಡಿಸೋದು ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೀಮನ್ ಅನಾಲಿಸಿಸ್ ಮಾಡಿದ್ರೆ ಇದೆಲ್ಲ ಗೊತ್ತಾಗುತ್ತೆ, ಏನೇನು ಅಬ್ನಾರ್ಮಲಿಟೀಸ್ ಇದೆಯಾ ಏನು ಅಂತ ಎಲ್ಲ ಗೊತ್ತಾಗುತ್ತೆ. ಸೊ ಇದಿಷ್ಟು ನನಗೆ pregnancy story ಗೆ ಬಂದಂಥ ಕ್ವಶನ್ಸ್ಗಳು. ಕೊನೆಯದಾಗಿ ನಾನು ನಿಮ್ಗೆಲ್ರಿಗೂ ಒಂದು ಒಳ್ಳೆ ಕಿವಿ ಮಾತು ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂತ ಅಂದರೆ ಎಷ್ಟೊಂದು ಜನ ನಮಗೆ pregnancy conceive ಆಗ್ತಿಲ್ಲ ಅಂತ ಹೇಳಿ ತುಂಬ ಸ್ಟ್ರೆಸ್ ಆಗಿರ್ತೀರಾ. ಸೊ pregnancy conceive ಆಗದೆ ಇರೋದಕ್ಕೆ ಇಂಡಿಯಾದಲ್ಲಿ ಕಾರಣನೇ ಸ್ಟ್ರೆಸ್, ಓಕೆನಾ? ಸೊ ಸ್ಟ್ರೆಸ್ಸಿಂದನೇ ತುಂಬ pregnancy conceive ಆಗ್ತಿಲ್ಲ, ತುಂಬ infertility ರೇಟು ನಮ್ಮ ಇಂಡಿಯಾದಲ್ಲಿ ಜಾಸ್ತಿ ಆಗ್ತಿರೋದು ಅಂತ ಹೇಳಿ ನನಗೆ ನಾನು IVF ಸೆಂಟರ್ಗೆ ವಿಸಿಟ್ ಮಾಡಿದಾಗ ಹೇಳಿದರು. ಸೊ ಸ್ಟ್ರೆಸ್ಸಿಂದ ಫ್ರೀ ಆಗಿರೋದಕ್ಕೆ ಪ್ರಯತ್ನ ಪಡಿ. ಮತ್ತು ನಾನು ಈ ಒಂದು ಮಂತ್ರ ಸಜೆಷನ್ ಮಾಡಿದ್ನಲ್ಲ ನಿಮಗೆ, ಅದು ನನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಇದೆ, ನೀವು ಹೋಗಿ ಅದನ್ನ ಲಿಂಕ್ ಕ್ಲಿಕ್ ಮಾಡಿ ನೀವು ಆ ಮಂತ್ರ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿ. ಅದು ಒಂದು ನಮಗೆ ಸ್ಟ್ರೆಸ್ ಫ್ರೀ ಆಗಿರೋಕ್ಕೆ ಒಂದು ಒಳ್ಳೆ ಹೆಲ್ಪ್ ಅಂತಲೇ ಹೇಳ್ಬೋದು. ಮಂತ್ರ ಕೇಳೋದ್ರಿಂದ ನಮಗೊಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ಮತ್ತು ನಾವು conceive ಆಗ್ಬೇಕು, ಇಷ್ಟು ದಿನ ನಿಮಗೆ ಆಲ್ರೆಡಿ conceive ಆಗಬೇಕು ಅಂದರೆ ಸ್ಟ್ರೆಸ್ ತೊಗೊಂಡಿದ್ದು ಸಾಕು. conceive ಆಗಬೇಕು ಅನ್ನೋದನ್ನ ಬಿಟ್ಟು ಸ್ವಲ್ಪ ದಿನಕ್ಕೆ ಬಿಟ್ಬಿಡಿ. ಒಂದು 6 ಮಂತ್ಗೆ ನಾನು conceive ಆಗಬೇಕು ಅನ್ನೋದು ಯೋಚನೆನೇ ಬಿಟ್ಬಿಡಿ. ಒಂದು 6 ಮಂತು ನಿಮ್ಮ ಹೆಲ್ತಿಗೆ ನೀವು ಟೈಮ್ ಕೊಡಿ. ಸೊ ನಿಮ್ಮನ್ನ ನೀವು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿ. ಎಕ್ಸಸೈಸಸ್ ಮಾಡೋಕ್ಕಾಗಲಿಲ್ಲ ಅಂದರೆ ವಾಕ್ ಮಾಡಿ, ಇಲ್ಲಾಂದರೆ ಮಲ್ಲಿ ನಾನು ಹೇಳಿದ್ನಲ್ಲ ಎಕ್ಸಸೈಸಸ್ ಒಂದೆರಡು, ಸೊ ಅದನ್ನು ಟ್ರೈ ಮಾಡಿ. ಮನೆಯಲ್ಲಿ ಜಾಸ್ತಿ ನೀರು ಕುಡೀರಿ. ಮತ್ತು ಒಂದು ಒಳ್ಳೆ ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಿ. ಪ್ರೋಸೆಸ್ ಫುಡ್ನ ತಿನ್ನಬೇಡಿ, ಮನೇಲಿ ಮಾಡಿದಂಥ ಫುಡ್ಗಳನ್ನ ಮಾತ್ರ ತಿನ್ನಿ. ಸೊ ಇದಿಷ್ಟು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ pregnancy ಗೆ ಟ್ರೈ ಮಾಡ್ತಿದ್ರೆ ಸ್ಮೋಕಿಂಗು ಆಲ್ಕೋಹಾಲ್ನ ಕ್ವಿಟ್ ಮಾಡೋದು ಮಸ್ಟ್ ಆ್ಯಂಡ್ should. ಇದನ್ನ ಸ್ಮೋಕಿಂಗ್ ಆಲ್ಕೋಹಾಲ್ನ ಕ್ವಿಟ್ ಮಾಡಿ. ಸ್ಮೋಕಿಂಗ್ ಅಂತೂ ತುಂಬ ಎಫೆಕ್ಟ್ ಮಾಡುತ್ತೆ pregnancy ಕನ್ಸೀವ್ಗೆ. ಸ್ಮೋಕಿಂಗ್ನ ಕ್ವಿಟ್ ಮಾಡೋದು ನಿಮಗೆ ತುಂಬ helpful ಆಗ್ಬೋದು. ಸೊ ಇದಿಷ್ಟು ನನ್ನ ಎಕ್ಸ್ಪೀರಿಯನ್ಸ್ ಆಗಿತ್ತು, ಇದಿಷ್ಟು ನನ್ನ ಸಜೆಷನ್ ಆಗಿತ್ತು ನಿಮಗೆ. ಸೊ ಈ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತಿದ್ರೆ ಅವ್ರಿಗೆ ಖಂಡಿತ ಶೇರ್ ಮಾಡಿ. ಮತ್ತು ಸ್ವಲ್ಪನಾದ್ರು ಇನ್ಫಾರ್ಮೇಟಿವ್ ಅನ್ಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.